ಕೆಳಗರೆ ಸಕಲೇಶಪುರ ತಾಲೂಕು ಹಡ್ಲಹಳ್ಳಿಯ ಶ್ರುತಿ ಪುರುಷೋತ್ತಮ್ ಇಂಜಿನಿಯರಿಂಗ್ ಪದವಿ ಮಾಡಿಕೊಂಡು ಕೇಂದ್ರೀಯ ಲೋಕಸೇವಾ ಆಯೋಗದ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿ ಐ ಎಫ್ ಎಸ್ ಹುದ್ದೆಯನ್ನು ಅಲಂಕರಿಸಿಕೊಂಡು ಈಗ ದೆಹಲಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಹೊರಗಡೆ ದೇಶಗಳಲ್ಲಿ ಕೆಲಸ ಮಾಡಿಕೊಂಡು ಇತ್ತೀಚೆಗೆ ಅವರು ತಮ್ಮ ತವರೂರಿಗೆ ಬಂದಾಗ ಅವರ ತಂದೆ ಹೇಳ್ತಾ ಇದ್ರು, ನನ್ನ ಪುತ್ರಿ ಬಂದಿದ್ದಾರೆ, ಸಾಧ್ಯ ಆದರೆ ಭೇಟಿ ಮಾಡ್ಬೋದಾ ನೋಡಿ ಅಂದ್ಕೊಂಡು. ನಾವು ಅವ್ರ ಮನೆಗೆ ಹೋಗಿ ಅವರ ತಾಯಿಯ ಪ್ರೀತಿಯ ಆತಿಥ್ಯವನ್ನು ಸ್ವೀಕರಿಸಿಕೊಂಡು ಅವ್ರ ಜೊತೆಗೆ ಈಗ ಮಾತಾಡ್ತಾ ಇದ್ವಿ. ಶ್ರುತಿ ಪುರುಷೋತ್ತಮ್ ಯುವಕರಿಗೆ ಏನು ಹೇಳ್ತಾರೆ ಅನ್ನೋದನ್ನು ತಾವು ಆಲಿಸ್ಕೊಳ್ಬೇಕು. ಪರೀಕ್ಷೆಯನ್ನು ಯಾಕಾಗಿ ಬರೆದ್ರು, ಅವರ ಆಲೋಚನೆ ಹೇಗಿತ್ತು, ಮತ್ತು ಪಾಸಾದ ಬಳಿಕ ಅವರು ಸ್ವೀಕರಿಸಿದ ಹುದ್ದೆಗಳು, ಮಾಡಿದ ಕೆಲಸಗಳು, ಇದ್ರ ಬಗ್ಗೆ ಇವತ್ತು ನಾವು ಮಾತನಾಡ್ತಾ ಇದ್ದೀವಿ. ನನ್ನ ಜೊತೆಗೆ ಶ್ರೋತೃಗಳೇ ಮಧುಸೂದನ್ ಅವರು ಸಹ ಈ ಸಂದರ್ಶನದಲ್ಲಿ ಭಾಗವಹಿಸಿದ್ದಾರೆ. ಮೇಡಮ್ ಹೇಳಿ, ತಾವು ಪ್ರಾಥಮಿಕ ವಿದ್ಯಾಭ್ಯಾಸ ಪ್ರೌಢಶಾಲೆ ಎಲ್ಲಿ ಮಾಡಿಕೊಂಡ್ರಿ, ಪದವಿ ಎಲ್ಲಿ ಮಾಡಿದ್ರಿ, ನಂತರದ ಹಾದಿ ಹೇಗೆ ಸಾಗ್ತೆ ಅನ್ನೋದನ್ನು ಸೂಕ್ಷ್ಮವಾಗಿ ನಮ್ಮೊಡನೆ ಹಂಚಿಕೊಳ್ಳಿ.
ಕೇಳುಗರಿಗೆಲ್ಲ ನಮಸ್ಕಾರ. ನಾನು ಶ್ರುತಿ ಪುರುಷೋತ್ತಮ್, ಐ ಎಫ್ ಎಸ್ officer, ಎರಡ್ ಸಾವಿರದ ಹದಿನಾರನೇ ಬ್ಯಾಚ್. ಇವಾಗ ಡೆಲ್ಲಿಲಿ ಅಂಡರ್ ಸೆಕ್ರೆಟರಿ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಸೊ ನಾನು ಮುಂಚೆ ಓದಿದ್ದು ಸ್ಕೂಲ್ ಹಾಸನ್ನಲ್ಲಿ ಯುನೈಟೆಡ್ ಅಕಾಡೆಮಿ ಅಂತ ಶಾಲೆ. ಹತ್ತನೇ ಕ್ಲಾಸ್ವರೆಗೂ ಅಲ್ಲಿ ಓದಿ ಆಮೇಲೆ ಎ ವಿ ಕೆ ಕಾಲೇಜಲ್ಲಿ ಪಿ ಯು ಸಿ ಮಾಡಿದ್ದು. ಅದಾದಮೇಲೆ ಇಂಜಿನಿಯರಿಂಗ್ ನಾನು ಚಿಕ್ಕಬಳ್ಳಾಪುರ ಸ್ವಾಮೀಜಿ ಅವ್ರ ಕಾಲೇಜಲ್ಲಿ ಇಂಜಿನಿಯರಿಂಗ್ ಕಂಪ್ಯೂಟರ್ ಸೈನ್ಸ್ ಮುಗಿಸ್ದೆ. ಇಂಜಿನಿಯರಿಂಗ್ ಫೈನಲ್ ಇಯರಲ್ಲಿ ನಾನು U P S C exam prepare ಆಗಬೇಕು ಅಂತ ಡಿಸೈಡ್ ಮಾಡಿದ್ದು. ನಮ್ಮ ತಂದೆಯವರು ಮುಂಚೆಯಿಂದ ಶಾಲೆ ಕಾಲದಿಂದ ಹೇಳ್ತಾ ಇದ್ರು U P S C prepare ಆಗಿ ಅಂತ. ಬಟ್ ಅಷ್ಟು ನಾವು ಇಂಟ್ರೆಸ್ಟ್ ತೋರಿಸಿರ್ಲಿಲ್ಲ. ಇಂಜಿನಿಯರಿಂಗ್ ಫೈನಲ್ ಇಯರ್ ಇದ್ದಾಗ ಇಂಟ್ರೆಸ್ಟ್ ಬಂದು ಎಕ್ಸಾಮ್ ತಗೊಂಡು ನಾನು ಪ್ರಿಪೇರ್ ಆಗೋದಕ್ಕೆ ಎಕ್ಸಾಮ್ ಡೆಲ್ಲಿಗೆ ಹೋಗಿದ್ದೆ. ಡೆಲ್ಲಿಯಲ್ಲಿ ಎರಡು ವರ್ಷ ಅದಕ್ಕೆ ಪ್ರಿಪ್ರೇಷನ್ ಮಾಡಿ ಎಕ್ಸಾಮ್ ಕೊಟ್ಟಿದ್ದು. ಎರಡ್ ಸಾವಿರದ ಹದಿನಾರನೇ ಇದರಲ್ಲಿ six hundred and seventeen rank ನಾನು ಆಯ್ಕೆ ಮಾಡಿದ್ದು ಇಂಡಿಯನ್ ಫಾರಿನ್ ಸರ್ವಿಸ್. ಸೊ ಇವಾಗ ಆಲ್ಮೋಸ್ಟ್ ಏಳು ಎಂಟು ವರ್ಷ ಆಗ್ತಾ ಇದೆ ಸರ್ವಿಸಲ್ಲಿ. ಈಗ ರೀಸೆಂಟ್ ಆಗಿ ಫಲಿತಾಂಶ ಬಂದಿದೆ. ಕರ್ನಾಟಕದಿಂದ ಸೆಲೆಕ್ಟ್ ಆದವ್ರಿಗೆಲ್ರಿಗೂ ನನ್ನ ಅಭಿನಂದನೆಗಳು. ಯಾರು ಸೆಲೆಕ್ಟ್ ಆಗಿಲ್ಲ ಅವರು ಬೇಸರ ಮಾಡ್ಕೊಂಡಲ್ಲೇ ಮತ್ತೆ ಪ್ರಯತ್ನ ಮಾಡಿ. ನಮ್ಮ ಪ್ರಧಾನಮಂತ್ರಿ ಹೇಳ್ದಂಗೆ ಇದೊಂದೇ ಫೈನಲ್ ಲೈಫಲ್ಲಿ ಇದಲ್ಲ, ಆಗಿಲ್ಲ ಅಂದ್ರೂ ಯಾರು ಬೇಸರ ಮಾಡ್ಕೊಂಡಲ್ಲೇ ಬೇರೆ ಎಕ್ಸಾಮ್ಸ್ ಇರುತ್ತೆ, ಬೇರೆ ಅವಕಾಶಗಳಿರುತ್ತೆ ಜೀವನದಲ್ಲಿ. ಆ ಥರ ಮನ್ಸನ್ನ ಇಟ್ಕೊಂಡು ಮಾಡಬೇಕು ಅಂತ ಬಯಸ್ತೀನಿ.
ನಾಗರಿಕ ಸೇವಾ ಪರೀಕ್ಷೆ ಅಂತಂದರೆ ಬೇರೆ ಬೇರೆ ಸ್ತರಗಳಲ್ಲಿ ಯುವಕರು ಕೆಲಸಗಳನ್ನು, ಕಾರ್ಯಗಳನ್ನು ನಿಭಾಯಿಸಲಿಕ್ಕೆ ಒಂದು ಒಳ್ಳೆಯ ಅವಕಾಶಗಳು. ತಾವು ಹೇಳಿದಂಗೆ ಇದೇ ಶ್ರೇಷ್ಠವಾದದ್ದು, ಇದೇ ಆಗ್ಬೇಕಂತ ಅನ್ನೋದಕ್ಕಿಂತ ಪ್ರಯತ್ನ ಮಾಡಲಿ. ಈಗ ತಾವು ಹೇಳಿದ್ರಿ ಆರುನೂರ ಹದಿನೇಳನೇ ರ್ಯಾಂಕನ್ನು ಪಡೆದುಕೊಂಡ್ರಿ, ನೀವೇ ಐ ಎಫ್ ಎಸ್ ಹುದ್ದೆ ಬೇಕು ಅಥವಾ ಇಂಥದ್ದೇ ಬೇಕಂತ ಬಯಸಿದ್ರೆ ಅಥವಾ ರ್ಯಾಂಕ್ ಪ್ರಕಾರ ಆಯ್ಕೆಯಾದ ಹುದ್ದೆಗೆ ಹೋದ್ರೆ ಹೇಗೆ?
ನಂದು ಎರಡು ಬಯಕೆಗಳಿದ್ದಿದ್ದು, ಒಂದು ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್, ಇನ್ನೊಂದು ಇಂಡಿಯನ್ ಫಾರಿನ್ ಸರ್ವಿಸ್. ಎರಡರಲ್ಲಿ ಯಾವುದು ಸಿಕ್ಕಿದ್ರು ನಾನು ಖುಷಿಯಾಗಿದ್ದೆ. ಸೊ ನಂದು ರ್ಯಾಂಕ್ ಪ್ರಕಾರ, ನಂದು ಪ್ರಿಫರೆನ್ಸ್ ಪ್ರಕಾರ ನನಗೆ ಫಾರಿನ್ ಸರ್ವಿಸ್ ಸಿಕ್ಕಿದೆ. ಎಂಟು ವರ್ಷ ನಂದು ಸರ್ವಿಸಲ್ಲಿ ಎಲ್ಲ ಕೆಲಸಗಳು, ಜವಾಬ್ದಾರಿಗಳು ಇಲ್ಲಿವರೆಗೂ ನಡೆಸ್ಕೊಂಡು ಬಂದಿರೋದು ತೃಪ್ತಿಕರವಾಗಿದೆ.
ಈಗ ಆಯ್ಕೆಯಾದ ತಕ್ಷಣ ನಿಮ್ಮದು ತರಬೇತಿ, ಮುಂದಿನ ಕೆಲಸಗಳ ಜವಾಬ್ದಾರಿ ಹೇಗೆ ಸಾಗ್ತು ಅನ್ನೋದನ್ನ ಹೇಳಿ, ಆಮೇಲೆ ಮಧುಸೂದನ್ ಅವರು ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತಾರೆ.
ಪರ್ಟಿಕ್ಯುಲರ್ ಆಗಿ ಫಾರಿನ್ ಸರ್ವಿಸ್ ಬಗ್ಗೆ ಮಾತಾಡ್ಬೇಕಂದ್ರೆ, ಆಯ್ಕೆ ಆದ್ಮೇಲೆ ಎಲ್ರದೂ ಆಯ್ಕೆ ಆದವ್ರದ್ದು ಮೂರ್ ತಿಂಗಳು ಮಸೂರಿ ಟ್ರೈನಿಂಗ್ ಇರುತ್ತೆ ಲಬಾಸ್ನ ಅಂತ ಇನ್ಸ್ಟಿಟ್ಯೂಟ್ ಅಲ್ಲಿ. ಎಲ್ಲಾ ಸರ್ವಿಸ್ ಅವರು ಆಯ್ಕೆ ಆದವರು ಅಲ್ಲಿ ಮೂರ್ ತಿಂಗಳು ಇರ್ತಾರೆ. ಸೊ ಅದು ಒಂದು ಬಾಂಧವ್ಯವನ್ನ ಬೆಳೆಸ್ಕೊಳ್ ಬೇರೆ ಸರ್ವಿಸ್ ಅವ್ರ ಜೊತೆ ನಮ್ದು ಕೆಲಸ ಮಾಡೋದಕ್ಕೆ ಮುಂದೆ ಅನುಕೂಲ ಆಗೋ ತರ ಆಗುತ್ತೆ. ಅದಾದ್ಮೇಲೆ ಫಾರಿನ್ ಸರ್ವಿಸ್ ಅವ್ರದ್ದು ಟ್ರೈನಿಂಗ್ ಡೆಲ್ಲಿಲಿ ನಡೆಯುತ್ತೆ ಆರ್ ತಿಂಗಳು. ಅದ ನಂತರ ನಂದು ಟ್ರೈನಿಂಗ್ ಆಗಿದ್ದು ಒಂದು ಲ್ಯಾಂಗ್ವೇಜ್ ಅಂತ ತಗೊಂತೀವಿ, ಫಾರಿನ್ ಲ್ಯಾಂಗ್ವೇಜ್. ನಾನು ಅರಬಿಕ್ ಲ್ಯಾಂಗ್ವೇಜ್ ತಗೊಂಡಿದ್ದೆ. ಅದೇ ತರ ಬೇರೆಯವರು ಚೈನೀಸ್ ತಗೋಬಹುದು, ಫ್ರೆಂಚ್ ತಗೋಬಹುದು, ಬೇರೆ ಬೇರೆ ಆಯ್ಕೆಗಳಿರುತ್ತೆ. ಅದು ತಗೊಂಡು ಅದ್ರ ಪ್ರಕಾರ ನಮ್ದು ಪೋಸ್ಟಿಂಗ್ಸ್ ಆಗುತ್ತೆ. ಸೊ ಅದೇ ರೀತಿ ಬೇರೆ ಸರ್ವಿಸ್ ಅವ್ರದ್ದು ಅವ್ರದ್ದು ಪರ್ಟಿಕ್ಯುಲರ್ ಟ್ರೈನಿಂಗ್ ಅಕಾಡೆಮಿ ಇರುತ್ತೆ. ಮೂರ್ ತಿಂಗಳು ಮಸೂರಿ ಆದ್ಮೇಲೆ ಅವ್ರವರು ಅವ್ರ ಟ್ರೈನಿಂಗ್ ಅಕಾಡೆಮಿಗೆ ಹೋಗ್ತಾರೆ.
ಈ ಭಾರತೀಯ ಆಡಳಿತ ಸೇವೆ ಜನಸಾಮಾನ್ಯರಿಗೆ ತುಂಬಾ ಚಿರಪರಿಚಿತ. ಯಾಕೆ ಅಂತ ಅಂದ್ರೆ ಹತ್ತಿರದಿಂದ ಸಂಪರ್ಕ ಇರುತ್ತೆ, ಯಾರು ನಮ್ಮ ಜಿಲ್ಲಾಧಿಕಾರಿಗಳಿರ್ತಾರೆ, ಈ ಥರದ್ದೆಲ್ಲ ಗೊತ್ತಿರುತ್ತೆ. ಆದರೆ ಭಾರತೀಯ ವಿದೇಶಾಂಗ ಸೇವೆ ಇದೆಯಲ್ಲ, ಇದು ಜನಸಾಮಾನ್ಯರಿಗೆ ಪರಿಚಯ ಇರೋದಿಲ್ಲ. ಆ ಕಾರಣಕ್ಕೆ ಭಾರತೀಯ ವಿದೇಶಾಂಗ ಸೇವೆ ಅಂತ ಅಂದ್ರೆ ಏನು, ಏನೆಲ್ಲ ಕೆಲಸಗಳಲ್ಲಿ ನಡೆಯುತ್ತೆ, ಅದ್ರ ಬಗ್ಗೆ ಒಂದು ಸಣ್ಣ ಪರಿಚಯ ಮಾಡಿಕೊಡಿ.
ಈಗ ವಿದೇಶಾಂಗ ಸೇವೆ ಬಗ್ಗೆ I think ಜನರಿಗೆ ಸ್ವಲ್ಪ ಗೊತ್ತಾಗಿದೆ. ಮೇನ್ಲಿ ವಿದೇಶಾಂಗ ಸೇವೆಯಲ್ಲಿ ನಮ್ಮ ದೇಶದ ಹಿತಾಸಕ್ತಿ, ನಮ್ಮ ದೇಶದ ಇಂಟ್ರೆಸ್ಟ್ ಏನಿದೆ ಅದನ್ನ ನಾವು ಹೇಗೆ ಬೇರೆ ದೇಶದ ಜೊತೆ ವ್ಯವಹಾರ ಮಾಡ್ತೀವಿ, ಬೇರೆ ದೇಶದ ಜೊತೆ ಹೇಗೆ ನಾವು ಸಂಬಂಧವನ್ನ ಬೆಳೆಸ್ಕೊಂತೀವಿ, ಅದು ತುಂಬಾ ಮುಖ್ಯ ಆಗುತ್ತೆ. ಬೇರೆ ದೇಶದಿಂದ ನಮ್ಮ ದೇಶಕ್ಕೆ ಇನ್ವೆಸ್ಟ್ಮೆಂಟ್ ಇರ್ಬೋದು, ಇಲ್ಲಾಂದ್ರೆ ಟ್ರೇಡ್ ಇರ್ಬೋದು, ಅದು ಎಲ್ಲ ನಮ್ಮ ದೇಶಕ್ಕೆ ಅನುಕೂಲವಾಗುವಂತಹ ವಿಷಯಗಳು. ಅದನ್ನೆಲ್ಲ ಹೇಗೆ ನಮ್ಮ ದೇಶಕ್ಕೆ ಓವರ್ ಆಲ್ ಆಗಿ ಹೇಗೆ ಅನುಕೂಲ ಆಗ್ಬೇಕು ಅನ್ನೋದನ್ನ ನಾವು ಮನಸ್ಸಲ್ಲಿ ಇಟ್ಕೊಂಡು ಅದೇ ರೀತಿ ನಾವು ಕೆಲಸ ಮಾಡ್ತೀವಿ. ಭಾರತೀಯರು ಹೊರಗಡೆ ಇರೋರು ಎಲ್ಲಾರು ಕಷ್ಟದಲ್ಲಿದ್ರೆ ಅದು ನಮ್ಮ ಜವಾಬ್ದಾರಿ ಆಗುತ್ತೆ. ನೀವು ಈ ನಡುವೆ ನೋಡಿರ್ಬೋದು, ಕೋವಿಡ್ ಟೈಮಲ್ಲಿ ಎಷ್ಟೊಂದ್ ಜನ ಭಾರತೀಯರು ಪ್ರಪಂಚಾದ್ಯಂತ ವಾಪಸ್ ಇಂಡಿಯಾಗೆ ಬರಕ್ಕೆ ಇದ್ ಮಾಡ್ತಾ ಇದ್ರು. ಆವಾಗ ನಮ್ಮ ಭಾರತ ಸರ್ಕಾರ ಅದಕ್ಕೋಸ್ಕರ ಎಲ್ಲಾ ವ್ಯವಸ್ಥೆ ಮಾಡಿ, ಫ್ಲೈಟ್ಸ್ ಎಲ್ಲ ಮಾಡಿ ಎಷ್ಟೋ ಜನ ಭಾರತೀಯರನ್ನ ವಾಪಸ್ ಕರ್ಕೊ ಬಂದಿದ್ರು. ಕೋವಿಡ್ ಒಂದೇ ಟೈಮ್ ಅಲ್ಲ, ಯಾವುದೇ ಟೈಮಲ್ಲಿ ಆದ್ರೂ, ಇವಾಗ ಯುಕ್ರೇನ್ ಯುದ್ಧ ಸಂಬಂಧ ಇರ್ಬೋದು, ಇಲ್ಲ ಯಾವುದೇ ಥರದ ಕಷ್ಟ ಇದ್ದಾಗ ಇಮಿಡಿಯೇಟ್ ಆಗಿ ನಮ್ದು ಮೇನ್ ಜವಾಬ್ದಾರಿ ಅಂದ್ರೆ ಅವರನ್ನ ವಾಪಸ್ಸು ನಾವು ಸೇಫ್ ಆಗಿ ಕರ್ಕೊಂಡ್ ಬರ್ಬೇಕು ಅನ್ನೋದು ನಮ್ದು ಇದಾಗುತ್ತೆ.
ವಿದೇಶಾಂಗ ಸೇವೆಗೆ ಒಂದು ಇಲಾಖೆಯೇ ಇದೆ, ಅದು ಹೇಗೆ ಕಾರ್ಯನಿರ್ವಹಿಸುತ್ತೆ ಮತ್ತೆ ಯಾವ್ಯಾವ ಹಂತಗಳಿರುತ್ತೆ ಅಲ್ಲಿ?
ವಿದೇಶಾಂಗ ಸೇವೆ ಇಲಾಖೆ ಈಗ ದೆಹಲಿಯಲ್ಲಿ ಇರೋದು ಮೇನ್. ಅದ್ರದ್ದು ಬೇರೆ ಮಿನಿಸ್ಟ್ರಿ ಬೇರೆ ಹೇಗಿದೆ, ಲೈಕ್ ರೆವಿನ್ಯೂ ಇರ್ಬೋದು, ಫೈನಾನ್ಸ್ ಇರ್ಬೋದು. ಸೊ ಅಧಿಕಾರಿಗಳ ರ್ಯಾಂಕ್ ಅದ್ರ ಪ್ರಕಾರ ಎಲ್ಲ ಒಂದೇ ಇರುತ್ತೆ, ಸಿವಿಲ್ ಸರ್ವಿಸ್ ರೂಲ್ಸ್ ಪ್ರಕಾರ ಅದು ಒಂದೇ ಇರುತ್ತೆ. ಬಟ್ ಜವಾಬ್ದಾರಿ ಇದು ಇಲಾಖೆ ಬೇರೆ ಇರೋದ್ರಿಂದ, ವಿಷಯ ಬೇರೆ ಇರೋದ್ರಿಂದ ಅದ್ರ ಪ್ರಕಾರ ಈಗ ನಾನು ಡೆಲ್ಲಿಲಿದ್ದಾಗ ನಾನು ಪರ್ಟಿಕ್ಯುಲರ್ ಕಂಟ್ರಿ ಕತರ್ ಇರ್ಬೋದು, ಇಲ್ಲ ಗಲ್ಫ್ ಕಂಟ್ರೀಸ್ ಇರ್ಬೋದು, ಅದು ನಾನು ಹ್ಯಾಂಡಲ್ ಮಾಡ್ತೀನಿ. ಅದೇ ರೀತಿ ಬೇರೆಯವರು ಬೇರೆ ದೇಶ, ಆ ದೇಶದ ರಿಲೇಟೆಡ್ ಏನೇ ಬಂದ್ರೂ ವ್ಯವಹಾರ ಇರ್ಬೋದು, ಇಲ್ಲ ಅಂದ್ರೆ ಪೊಲಿಟಿಕಲ್ ಇರ್ಬೋದು, ಇಲ್ಲ ಅಂದ್ರೆ ಜನರ ಇದು ಇರ್ಬೋದು, ಅದೆಲ್ಲನೂ ಒಂದು ಆಫೀಸರ್ ಆವಾಗ ನೋಡ್ಕೊಂತಾರೆ. ಮತ್ತೆ ಬೇರೆ ಮಿನಿಸ್ಟ್ರೀಸ್ ಯಾರಿರುತ್ತೆ, ಕೋವಿಡ್ ಟೈಮಲ್ಲಿ ನಾವು ತುಂಬಾ ಆರೋಗ್ಯ ಇಲಾಖೆ ಜೊತೆ ಇದು ಮಾಡಿದ್ವಿ. ಬೇರೆ ಟೈಮಲ್ಲಿ ಫೈನಾನ್ಸ್ ಮಿನಿಸ್ಟ್ರಿ ಇರ್ಬೋದು, ಆ ರೀತಿ ಬೇರೆ ಬೇರೆ ಮಿನಿಸ್ಟ್ರಿ ಜೊತೆ ನಮ್ದು ಕೋಆರ್ಡಿನೇಷನ್ ಜಾಸ್ತಿ ಇರುತ್ತೆ ಬೇರೆ ದೇಶದ ಜೊತೆ ಅದ್ರದ್ದು ಸಂಬಂಧ ಬೆಳೆಸೋದಕ್ಕೆ.
ಆರಂಭದಲ್ಲಿ ತಾವು ಹೇಳಿದ್ರಿ ಭಾರತೀಯ ಆಡಳಿತ ಸೇವೆ ಅಥವಾ ವಿದೇಶಾಂಗ ಸೇವೆ ನನ್ನ ಆಯ್ಕೆ ಆಗಿತ್ತು ಅಂತ ಹೇಳಿ. ಯಾಕೆ ವಿದೇಶಾಂಗ ಸೇವೆಯನ್ನ ಆಯ್ಕೆ ಮಾಡ್ಕೊಂಡ್ರಿ?
ಸೊ ಮುಂಚೆಯಿಂದನೂ ನನಗೆ ಭಾರತನ ರೆಪ್ರೆಸೆಂಟ್ ಮಾಡಬೇಕು ಅಂತ ಏನಿತ್ತು ಅದು ನಿಮಗೆ ಸಿಗೋದು ಆಪರ್ಚುನಿಟಿ ಬರೀ ಕೆಲವು ಇದ್ರಲ್ಲಿ ಅಷ್ಟೇ. ಸೊ ವಿದೇಶಾಂಗ ಸೇವೆಯಲ್ಲಿ ನೀವು ಹೊರಗಡೆ ಹೋದಾಗ ನೀವು ಒಂದು ಆಫೀಸರ್ ಅನ್ನೋದಕ್ಕಿಂತ ನೀವು ಭಾರತನ ಪ್ರತಿನಿಧಿಸ್ತೀವಿ. ಸೊ ಅದು ಒಂಥರ ಹೆಮ್ಮೆಯ ವಿಷಯ, ಅದೊಂದು ಪ್ರಮುಖವಾದ ಅಂಶ ಆಗಿತ್ತು. ಸೊ ಅದರಿಂದ ಪ್ರಚೋದಿತ ಆಗಿ ಅದನ್ನ ಸೆಲೆಕ್ಟ್ ಮಾಡಿದ್ದು.
ವಿದೇಶಗಳಲ್ಲಿ ಎಲ್ಲೆಲ್ಲಿ ಸೇವೆ ಮಾಡಿದ್ರಿ ಇದುವರೆಗೆ?
ಇದುವರೆಗೂ ನಾನು ಕತರ್ ಗಲ್ಫ್ ದೇಶದಲ್ಲಿ, ಅದಾದ್ಮೇಲೆ ಸೌತ್ ಆಫ್ರಿಕಾದಲ್ಲಿ ಮೂರು ವರ್ಷ ಇದ್ದೆ. ಸೌತ್ ಆಫ್ರಿಕಾ ಮೂರು ವರ್ಷ ಆದ್ಮೇಲೆ ಡೆಲ್ಲಿಗೆ ಬಂದು ಎರಡು ವರ್ಷ ಆಗಿದೆ.
ಈ ಬೇರೆ ದೇಶಗಳಲ್ಲಿ ನಮ್ಮ ಎಂಬೆಸಿಗಳು ಅಂತ ಹೇಳಿ ಇರ್ತಾರೆ, ಅಲ್ಲಿ ಒಂದು ಯೂನಿಟ್ ಕೂಡ ಇರುತ್ತೆ. ಅದು ಹೇಗೆ ಕೆಲಸ ಮಾಡುತ್ತೆ ಮತ್ತೆ ಅಲ್ಲಿ ಏನೇನು ಇರುತ್ತೆ ಮೇಡಮ್?
ಸೊ ನಮ್ದು ಎಂಬಸಿ ನಮ್ದು ದೇಶ, ಅಲ್ಲಿಂದ ನಮ್ದು ಭಾರತ ದೇಶ ಆಗುತ್ತೆ. ಅಲ್ಲಿಂದ ಲ್ಯಾಂಡ್ ಕೂಡ ಎಂಬಸಿ ಯಾವ್ದು ಜಾಗದಲ್ಲಿ ಇರುತ್ತೆ ಆ ಜಾಗ ಕೂಡ ಭಾರತದ ಫ್ಲಾಗ್ ಇರುತ್ತೆ, ಬಾವುಟ ಇರುತ್ತೆ. ಆ ಲ್ಯಾಂಡ್ ಫುಲ್ಲು ಭಾರತದ ದೇಶ ಅಂತ ಕನ್ಸಿಡರ್ ಮಾಡ್ತಾರೆ. ಸೊ ಅದ್ರ ಒಳಗಡೆ ಈಗ ಒಬ್ರು ರಾಯಭಾರಿ ಇರ್ತಾರೆ, ಮೇನ್ ಅವ್ರ ಸೀನಿಯರ್ ಲೆವೆಲ್ ಆಫೀಸರ್ ಇರ್ತಾರೆ. ಅದಾದ್ಮೇಲೆ ನಾವು ಆಫೀಸರ್ಸ್ ಎಲ್ಲ ಏನಿರ್ತೀವಿ, ಒಂದೊಂದು ಸಬ್ಜೆಕ್ಟ್ ಪೊಲಿಟಿಕಲ್ ಇರ್ಬೋದು, ಇಲ್ಲ ಟ್ರೇಡ್ ಇರ್ಬೋದು, ಕಮ್ಯುನಿಟಿ ಸರ್ವಿಸ್ ಇರ್ಬೋದು, ಆ ಥರ ಸ್ಪೆಸಿಫಿಕ್ ಸಬ್ಜೆಕ್ಟ್ ಆಡಳಿತದ್ದು ಒಂದಿದೆ, ಆಡಳಿತ ರಿಲೇಟೆಡ್. ಸೊ ಅದೆಲ್ಲನೂ ಒಂದು ಎಂಬಸಿಲಿ ಬರುತ್ತೆ. ಸೊ ಬೇರೆ ಏನು ಫಂಕ್ಷನ್ ಮಾಡ್ಬೇಕಾದ್ರೆ ಓವರ್ ಆಲ್ ರಾಯಭಾರಿಗೆ ರಿಪೋರ್ಟ್ ಮಾಡ್ತಾ ಇರ್ತೀವಿ. ಅವರು ಮೇನ್ ಇದು ಎಂಬಸಿಗೆ ಅಂಬಾಸಿಡರ್ ಅಂತ ಕರಿತೀವಿ, ಹೈ ಕಮಿಷನರ್ ಅಂತ ಕರಿತೀವಿ ಕೆಲವು ದೇಶಗಳಲ್ಲಿ. ಸೊ ಅವರು ಮೇನ್ ಭಾರತನ ರೆಪ್ರೆಸೆಂಟ್ ಮಾಡ್ತಾರೆ. ಸೊ ನಾವು ಎಲ್ಲ ಸೇರ್ಕೊಂಡು ಅದು ಕೆಲಸ ಮಾಡ್ತೀವಿ.
ಕತಾರ್ ದೇಶದಲ್ಲಿ ಸೇವೆ ಸಲ್ಲಿಸ್ತೆ ಅಂತ ಹೇಳಿ ಹೇಳಿದ್ರಿ. ಎಷ್ಟು ವರ್ಷ ಸೇವೆ ಸಲ್ಲಿಸಿದ್ರಿ ಮತ್ತೆ ಅಲ್ಲಿ ನಮ್ಮ ಭಾರತೀಯರ ಸ್ಥಿತಿಗತಿ ಹೇಗಿದೆ, ಅಲ್ಲಿ ಅನುಭವಗಳು ಹೇಗಿತ್ತು ನಿಮಗೆ?
ಕತರಲ್ಲಿ ನಾನು ಎರಡು ವರ್ಷ ಇದ್ದೆ. ಸೊ ಅಲ್ಲಿ ಭಾರತೀಯರು ತುಂಬಾ ಜನ ಇದ್ದಾರೆ, ಆಲ್ಮೋಸ್ಟ್ ಎಂಟು ಲಕ್ಷ ಅಷ್ಟು ಭಾರತೀಯರಿದ್ದಾರೆ. ಈಗ ನಾವು ಎಷ್ಟೊಂದ್ ಜನ ಕತರ್ ಅವ್ರನ್ನ ಅವ್ರ ಜೊತೆ ಮಾತಾಡಿದಾಗ ಅವ್ರು ಹೇಳ್ತಾರೆ, ಭಾರತೀಯರು ಎಲ್ಲ ರೂಲ್ಸ್ ಎಲ್ಲ ಇದನ್ನ ತುಂಬಾ ಚೆನ್ನಾಗಿ ಇದ್ ಮಾಡ್ತಾರೆ, ಅವ್ರು ಇರೋದ್ರಿಂದ ಅವ್ರು ತುಂಬಾನೇ ಆ ದೇಶದ ವೃದ್ಧಿಗೆ ಇದ್ ಮಾಡಿದ್ದಾರೆ ಅಂತ ತುಂಬಾನೇ ಹೊಗಳುತ್ತಾರೆ ಭಾರತೀಯರನ್ನ. ಅದು ನಾವು ಕೇಳಿದಾಗ ಆಸ್ ಎ ಎಂಬಸಿ ಆಗಿ ನಮ್ಗೆ ತುಂಬಾ ಖುಷಿ ಆಗುತ್ತೆ. ಇದು ಇವನ್ ಪ್ರಧಾನ ಮಂತ್ರಿನೂ ಬಂದಾಗ ಅಲ್ಲಿನ ರಾಜನು ಹೇಳಿದ್ದಾರೆ ಅವ್ರಿಗೆ ಭಾರತೀಯರ ಬಗ್ಗೆ, ಹೇಗೆ ಅವರು ಹೊಂದ್ಕೊಂಡು ಹೋಗಿದ್ದಾರೆ, ಹೇಗೆ ದೇಶಕ್ಕೆ ಅವರು ಇದ್ ಮಾಡ್ತಾ ಇದ್ದಾರೆ, ಒಳ್ಳೇದ್ ಮಾಡ್ತಾ ಇದ್ದಾರೆ ಅಂತ. ಸೊ ಅದು ಬಿಟ್ಟು ಎರಡ್ ವರ್ಷ ತುಂಬಾನೇ ಕಮ್ಯುನಿಟಿ ರಿಲೇಟೆಡ್, ಅಲ್ಲಿ ತುಂಬಾ ಕಮ್ಯುನಿಟಿ ಇರೋದ್ರಿಂದ ತುಂಬಾ ಅವ್ರ ಜೊತೆ ಇಂಟರಾಕ್ಷನ್ಸ್ ಇತ್ತು. ಸೊ ಅದು ತುಂಬಾ ಚೆನ್ನಾಗಿತ್ತು.
I A S ಅಧಿಕಾರಿಗಳು ದೇಶದಲ್ಲಿ ಬಹಳಷ್ಟು ಕಡೆ ಕೆಲಸ ಮಾಡ್ತಾರೆ. ಐ ಎಫ್ ಎಸ್ ಹುದ್ದೆಗೂ I A S ಹುದ್ದೆಗೂ ಏನು ವ್ಯತ್ಯಾಸವನ್ನು ನೀವು ಕಾಣ್ತಾ ಇದ್ದೀರಿ? ದೆಹಲಿಯಲ್ಲಿ ಮಾತ್ರ ಐ ಎಫ್ ಎಸ್ ಅಧಿಕಾರಿಗಳಿರ್ತಾರೆ ಅಥವಾ ಇನ್ನೂ ಬೇರೆ ರಾಜ್ಯಗಳಲ್ಲಿ ಇರ್ತಾರೆ ಮತ್ತು ಹೊರಗಡೆ ದೇಶಗಳಲ್ಲಂತೂ ಇದ್ದೇ ಇರ್ತಾರೆ, ರಾಯಭಾರಿ ಕಚೇರಿಗಳಲ್ಲಿ ತಾವು ಹೇಳ್ತಾ ಇದ್ರಿ. ಇದ್ರ ಬಗ್ಗೆ ನಮ್ಮ ಯುವಕರಿಗೆ, ಸಾರ್ವಜನಿಕರಿಗೆ ಮಾಹಿತಿ ಕೊಡ್ಬೋದು ನೋಡಿ ಮೇಡಮ್.
ಒಂದು ಮುಖ್ಯ ವ್ಯತ್ಯಾಸ ಎರಡು ಆಡಳಿತ ಸರ್ವಿಸ್ ಮತ್ತೆ ಫಾರಿನ್ ಸರ್ವಿಸ್ ಅಲ್ಲಿ ಏನಂದ್ರೆ, ಫಾರಿನ್ ಸರ್ವಿಸ್ ಅಲ್ಲಿ ನಾವು ಹೊರಗಡೆ ಹೋಗ್ತೀವಿ, ಬೇರೆ ದೇಶಕ್ಕೆ ಹೋಗ್ತೀವಿ, ಅಲ್ಲಿಂದ ಎಂಬಸಿಯಲ್ಲಿ ಕೆಲಸ ಮಾಡ್ತೀವಿ. ಬಟ್ ಆಡಳಿತ ಇದ್ರಲ್ಲಿ ಅವರು ಒಂದು ಸ್ಟೇಟ್ಗೆ ಇದಾಗ್ತಾರೆ. ಸೊ ಸ್ಟೇಟ್ ಕ್ಯಾಡರ್ ಅಂತ ಬರುತ್ತೆ. ಸೊ ಕೆಲವು ಸೆಲೆಕ್ಟ್ ಆದವರು ಇವಾಗ ಕರ್ನಾಟಕ ಕ್ಯಾಡರ್ ಅಂದ್ರೆ ಕರ್ನಾಟಕದಲ್ಲೇ ಇರ್ತಾರೆ. ಅವ್ರು ಬೇಕಂದ್ರೆ ಡೆಪ್ಯುಟೇಷನ್ ಅಲ್ಲಿ ಬೇರೆ ಮಿನಿಸ್ಟ್ರಿಗೆ ಹೋಗ್ಬೋದು, ಇಲ್ಲ ಡೆಲ್ಲಿಗೆ ಹೋಗ್ಬೋದು. ಬಟ್ ಮೇನ್ಲಿ ಅವ್ರ ಸರ್ವಿಸ್ ಲೈಫ್ ಟೈಮ್ ಒಂದು ಸ್ಟೇಟ್ ಅಲ್ಲಿ ಇರುತ್ತೆ. ಆದ್ರೆ ಇದ್ರಲ್ಲಿ ಫಾರಿನ್ ಸರ್ವಿಸ್ ಅಲ್ಲಿ ಏನಾಗುತ್ತೆ, ಸ್ಟೇಟ್ ಅಲ್ಲೂ ನಮ್ದು ಇದಿದೆ, ಲೈಕ್ ಪಾಸ್ಪೋರ್ಟ್ ಆಫೀಸ್ ಅಲ್ಲಿ ರೀಜನಲ್ ಪಾಸ್ಪೋರ್ಟ್ ಆಫೀಸ್, ಇಲ್ಲಾಂದ್ರೆ ಬ್ರಾಂಚ್ ಸೆಕ್ರೆಟೇರಿಯೇಟ್ ಅಲ್ಲಿ ಸ್ಟೇಟ್ಸ್ ಅಲ್ಲಿ ಇದಾಗುತ್ತೆ, ಇಲ್ಲ ಮೇನ್ಲಿ ಡೆಲ್ಲಿಲಿ ಇರುತ್ತೆ. ಸೊ ನಮ್ದು ಮೇನ್ಲಿ ಇಂಟರಾಕ್ಷನ್ ಬೇರೆ ದೇಶದ ಜೊತೆ ಆಗುತ್ತೆ, ಅದು ವ್ಯತ್ಯಾಸ ಇದೆ. ಆಡಳಿತ ಸರ್ವಿಸ್ ಅಲ್ಲಿ ಮೇನ್ ಕರ್ನಾಟಕದಲ್ಲಿ ಆಡಳಿತ ಹೇಗಿರುತ್ತೆ ಡೈಲಿ ಅದು ಇರುತ್ತೆ. ಎಷ್ಟೊಂದು ಡಿಸ್ಟಿಕ್ ಕಲೆಕ್ಟರ್ಸ್ ಇರ್ತಾರೆ, ಆ ಡಿಸ್ಟಿಕ್ದು ಇನ್ಚಾರ್ಜ್ ಇರ್ತಾರೆ. ಸೊ ನಾವು ದೇಶದ ಇನ್ಚಾರ್ಜ್ ಆ ತರ ಇರ್ತೀವಿ. ಸೊ ಅದು ಮೇನ್ ವ್ಯತ್ಯಾಸ. ಈಗ ಎಷ್ಟೊಂದ್ ಜನ ಹೊರಗಡೆ ಹೋಗಕ್ ಇಷ್ಟ ಇಲ್ಲ, ಇಲ್ಲೇ ಇರ್ಬೇಕು, ಫ್ಯಾಮಿಲಿ ಹತ್ರ ಇರ್ಬೇಕು, ಆ ತರ ಎಲ್ಲ ಇದ್ದವರು ತುಂಬಾ ಆಡಳಿತ ಸರ್ವಿಸ್ನ ತಗೊಂತಾರೆ.
ಕೇಳುಗರೆ, ನಾವು ಸಕಲೇಶಪುರ ತಾಲೂಕು ಹಡ್ಲಹಳ್ಳಿಯ ಶ್ರುತಿ ಪುರುಷೋತ್ತಮ ಅವರ ಜೊತೆಗೆ ಮಾತನಾಡ್ತಾ ಇದ್ದೀವಿ. ಕಾರ್ಯನಿಮಿತ್ತ ಅವರ ಹುಟ್ಟೂರಿಗೆ ಬಂದಾಗ ನಾವು ಭೇಟಿ ಮಾಡಿದಾಗ ನಿಮಗಾಗಿ ವಿಚಾರಗಳನ್ನು ತೆರೆದಿಡ್ತಿದ್ದಾರೆ. ಮೇಡಮ್ ಹೇಳಿ, ಈಗ ಕೆಲವೊಬ್ಬರಿಗೆ ಇಂಥದ್ದೇ ಆಗ್ಬೇಕನ್ನೋ ಒಂದು ಬಯಕೆ ಇರುತ್ತೆ. I A S ಆಗಬೇಕು, ಐ ಎಫ್ ಎಸ್ ಆಗಬೇಕು, I P S ಆಗಬೇಕು, ಇಂಡಿಯನ್ ರೆವಿನ್ಯೂ ಸರ್ವಿಸು, ಹೀಗೆ. ನೀವು ಈಗ ಐ ಎಫ್ ಎಸ್ ಸ್ವೀಕರಿಸಿದ್ರಲ್ಲ, ಇದರಲ್ಲಿರುವ ಸವಾಲುಗಳು ಅಥವಾ ಇದರಲ್ಲಿರುವ ವಿಶೇಷ ಅನುಭವಗಳು ನಮ್ಮ ಯುವಕರಿಗೆ ಹೇಗೆ ಸ್ಫೂರ್ತಿದಾಯಕ ಅಥವಾ ಹೇಗೆ ಮಾರ್ಗದರ್ಶಕ ಅಂತ ಹೇಳ್ತೀರಿ?
ಒಂದು ಹೆಮ್ಮೆಯ ವಿಷಯ ನಮ್ದು ವಿದೇಶ ಸೇವೆಯಲ್ಲಿ ಅಂದ್ರೆ ಮುಂಚೆ ಹೇಳ್ದಂಗೆ ಭಾರತನ ಪ್ರತಿನಿಧಿಸೋದು ಹೊರಗಡೆ ಹೋದಾಗ. ಸೊ ನಾವು ಇಂಡಿವಿಜುವಲ್ ಆಗಿ ಅಲ್ದಲೆ ನಮ್ಮನ್ನ ಒಂದು ದೇಶ ಅಂತ ಕನ್ಸಿಡರ್ ಮಾಡ್ತಾರೆ ಹೊರಗಡೆ ಹೋದಾಗ. ಸೊ ನಾವು ಹೇಳೋ ಮಾತು ಇವಾಗ ಯು ಎನ್ ಅಲ್ಲೆಲ್ಲ ನೋಡಿರ್ತೀರ, ಅಲ್ಲಿ ಆಫೀಸರ್, ವಿದೇಶಾಂಗ ಆಫೀಸರ್ ಹೇಳೋ ಇದು ಅದು ಭಾರತದ ಇದಾಗಿರುತ್ತೆ, ಆಫೀಸರ್ದು ಇದಾಗಿರಲ್ಲ. ಸೊ ಅದು ಒಂದು ತುಂಬಾ ಹೆಮ್ಮೆಯ ವಿಷಯ. ಡೆಲ್ಲಿಲಿದ್ದಾಗ್ಲೂ ಅಷ್ಟೇ. ಸೊ ಹೇಗೆ ನಮ್ದು ಭಾರತದ ಇಂಟ್ರೆಸ್ಟ್ನ ಇದ್ ಮಾಡ್ಬೇಕು ಅನ್ನೋದು ಅದೊಂದು ಮೇನ್ ಫೋಕಸ್ ಇಟ್ಕೊಂಡೇ ಮಾಡ್ತೀವಿ. ಸೊ ಅದೊಂದು ತುಂಬಾ ಕ್ಲಿಯರ್ ಇರುತ್ತೆ ಮೈಂಡಲ್ಲಿ. ಏನೇ ನಾವು ವ್ಯವಹಾರ ಮಾಡ್ಬೇಕಂದ್ರು, ಏನೇ ವಿಚಾರ ಮಾಡ್ಬೇಕಂದ್ರು ಅದು ಮೇನ್ ಮೈಂಡಲ್ಲಿ ಇಟ್ಕೊಂಡೇ ಮಾಡ್ತೀವಿ ನಾವು.
ಕೆಲಸಗಳ ಜವಾಬ್ದಾರಿ, ಒತ್ತಡಗಳು ಅಥವಾ ಉಲ್ಲಾಸವಾಗಿ ಮಾಡುವ ವಾತಾವರಣ, ಹೀಗೆ ಈಗ ಒಂದೊಂದು ವೃತ್ತಿಗೆ ತಕ್ಕಂತೆ ಕೆಲವೊಬ್ಬರು ಏನೇ ಒತ್ತಡ ಇದ್ರೂ ಬಹಳ ಚೆನ್ನಾಗಿ ಸ್ವೀಕರಿಸ್ತಾರೆ, ಏನೇನು ಕಷ್ಟ ಇಲ್ಲ ಅಂತ ಹೇಳೋದಿದೆ. ಕೆಲವೊಬ್ಬರಿಗೆ ಸಣ್ಣ ಸಣ್ಣ ಕೆಲಸಗಳೇ ಬಹಳ ಒತ್ತಡ ಅಂತ ಅನ್ಸುತ್ತವೆ. ಮತ್ತು ಇನ್ನೂ ಏನೆಲ್ಲ ಹೇಳ್ತಾರೆ, ರಾಜಕೀಯ ವ್ಯಕ್ತಿಗಳದ್ದು ಪ್ರಭಾವ ಅಥವಾ ಸಾರ್ವಜನಿಕರ ಸಮಸ್ಯೆ, ಮತ್ತು ಒಳಗಡೆ ಆಡಳಿತ ಮಾಡುವ ಸಂದರ್ಭದಲ್ಲಿ ಸಿಬ್ಬಂದಿಯ ನಿಯಂತ್ರಣ ಮತ್ತಿತರ ಸಂಗತಿಗಳನ್ನು ಮುಂದಿಟ್ಕೊಂಡು ಎಷ್ಟೋ ಜನ ಯುವಕರು ನೋಡ್ತಾ ನೋಡ್ತಾ ಅದನ್ನು ಬಿಟ್ಟು ಯಾವುದೋ ಉದ್ಯೋಗಕ್ಕೆ ಹೋಗ್ಬಿಡ್ತಾರೆ. ಏನಂತೀರಿ ನಿಮ್ಮ ಈ ಒಂದು ಕೆಲಸವನ್ನು ಗಮನಿಸಿಕೊಂಡ್ರೆ?
ಇದು ವೈಯಕ್ತಿಕ ವ್ಯಕ್ತಿತ್ವನೂ ಇರುತ್ತೆ ಕೆಲವ್ರದ್ದು. ಬಟ್ ಏನೇ ಬಂದ್ರೂನು ನಿಮ್ಗೆ ಆ ಕೆಲಸದ ಮೇಲೆ ಆಸಕ್ತಿ ಇದ್ರೆ ಏನೇ ಬಂದ್ರೂನು ನಿಮ್ಗೆ ಅದು ದೊಡ್ಡ ಕಷ್ಟ ಅಂತ ಅನ್ಸಲ್ಲ. ಸೊ ನಿಮ್ಗೆ ಮೇನ್ಲಿ ಇಂಟ್ರೆಸ್ಟ್ ಇರ್ಬೇಕು. ಬೇರೆಯವ್ರು ಫೋರ್ಸ್ ಮಾಡಿರೋದಕ್ಕೆ, ಬೇರೆಯವರ ಒತ್ತಾಯಕ್ಕೆ ಎಕ್ಸಾಮ್ ತಗೊಂಡು ಪಾಸ್ ಆಗಿ ಇರ್ಬೇಕು ಅಂದ್ರೆ ಕಷ್ಟ ಆಗುತ್ತೆ. ಕೆಲವ್ರದ್ದು ಎಕ್ಸ್ಪೆಕ್ಟೇಷನ್ನು ಡಿಫ್ರೆಂಟ್ ಆಗಿರುತ್ತೆ, ಏನೋ ಅನ್ಕೊಂಡ್ ಬಂದಿರ್ತಾರೆ, ಬಟ್ ಅಲ್ಲಿ ಬೇರೆ ಏನೋ ಇರುತ್ತೆ. ಸೊ ಅದಕ್ಕೋಸ್ಕರ ಎಷ್ಟೊಂದ್ ಜನ ಬಿಡ್ತಾರೆ. ಯುವಕರಿಗೆ ಏನ್ ಹೇಳೋದಂದ್ರೆ, ಏನು ಮುಂಚೆ ಸರ್ವಿಸ್ ಬಗ್ಗೆ ನೀಟಾಗಿ ತಿಳ್ಕೊಂಡು ಅವ್ರಿಗೆ ಯಾವ್ದು ಇಂಟ್ರೆಸ್ಟ್ ಇರುತ್ತೆ ಅದನ್ನ ಆಯ್ಕೆ ಮಾಡ್ಕೊಳ್ಬೇಕು. ಬೇರೆಯವ್ರು ಹೇಳ್ತಾರೆ ಅಂತ ಹೇಳಿ ಅವ್ರು ಆಯ್ಕೆ ಮಾಡ್ಕೊಂಡು ಆಮೇಲೆ ಮನ್ಸಿಗೆ ಸಂತೋಷ ಇಲ್ದಲೆ ಬಿಟ್ರೆ ಅದು ಬೇರೆ ತರ ಆಗುತ್ತೆ. ಬಟ್ ಅದ್ರ ತುಂಬಾನೇ ಇನ್ಫಾರ್ಮೇಶನ್ ಇವಾಗ ಇಂಟರ್ನೆಟ್ ಅಲ್ಲಿ ಇದೆ. ತುಂಬಾ ಜನ ಆಫೀಸರ್ಸುನು ನಾವು ಎಷ್ಟೊಂದ್ ಜನ ಹತ್ರ ಮಾತಾಡ್ತಾ ಇರ್ತೀವಿ, ಯುವಕರ ಹತ್ರ. ಸೊ ಆ ಇನ್ಫಾರ್ಮೇಶನ್ ಏನಿದೆ ಅವ್ರು ತಿಳ್ಕೊಂಡು ಇದ್ ಮಾಡಿದ್ರೆ ಬೆಟರ್.
ಒಂದು ಈಗ ವರ್ಷದಲ್ಲಿ ಹತ್ತತ್ರ ಒಂದು ಸಾವಿರದ ಇನ್ನೂರು ಅಭ್ಯರ್ಥಿಗಳನ್ನು ಕೇಂದ್ರ ಲೋಕಸೇವಾ ಆಯೋಗ ಆಯ್ಕೆ ಮಾಡುತ್ತೆ. ಇದರಲ್ಲಿ ರ್ಯಾಂಕ್ಗಳಿಗೆ ಸಂಬಂಧಪಟ್ಟಂತೆ ಹುದ್ದೆಗಳು ಸಿಗ್ಬೋದು, ಅವಕಾಶಗಳು ಲಭಿಸ್ಬೋದು. ಕೆಲವೊಬ್ಬರಿಗೆ ಅನಿಸುತ್ತೆ ಸಾಮಾನ್ಯ ಜನಗಳಿಗೆ ಅಥವಾ ಅಭ್ಯರ್ಥಿಗಳಿಗೂ ವೇತನ ಹೇಗೆ ವ್ಯತ್ಯಾಸ ಆಗ್ಬೋದು ಅಥವಾ ನಮಗೆ ಎಂಥ ಹುದ್ದೆ ಸಿಗ್ಬೋದು, ಈ ಥರ ನಿಮ್ಮ ಕೆಲವು ಸಂಗತಿಗಳನ್ನು ನಮ್ಮ ಯುವಕರಿಗೆ ಹೇಳ್ಬೋದಾ ನೋಡಿ.
ವೇತನದಲ್ಲಿ civil service U P S C ಆದವ್ರದ್ದು ಎಲ್ರದ್ದು ವೇತನ ಒಂದೇ ಇರುತ್ತೆ. ಸೊ ಬೇಸಿಕ್ ಪೇ ಅಂತ ಇರುತ್ತೆ, ಅದು ಸಿವಿಲ್ ಸರ್ವಿಸ್ ರೂಲ್ಸ್ ಪ್ರಕಾರ ಎಲ್ಲ ಫಸ್ಟ್ ರ್ಯಾಂಕ್ ಇಂದ ಹಿಡಿದು ಕೊನೆ ರ್ಯಾಂಕ್ ವರ್ಗೂ ಯಾರಿಗಿರುತ್ತೆ ಎಲ್ರಿಗೂ ಒಂದೇ ವೇತನ ಇರುತ್ತೆ, ಒಂದೇ ಲೆವೆಲ್ ಇರುತ್ತೆ. ಪ್ರಮೋಷನ್ ಕೂಡ ಒಂದೇ ರೀತಿ ಆಗುತ್ತೆ. ಇಷ್ಟು ವರ್ಷ ಆದ್ಮೇಲೆ ಕೆಲವು ಪ್ರಮೋಷನ್ ಆಗುತ್ತೆ ಆ ತರ. ಸೊ ಅದರಲ್ಲಿ ಯಾವ ವ್ಯತ್ಯಾಸನೂ ಇಲ್ಲ. ಕೆಲವರು ಆಲ್ ಇಂಡಿಯಾ ಸರ್ವಿಸ್ ಇದ್ದಾಗ ಸ್ಟೇಟ್ದು ಕೆಲವು ಎಕ್ಸ್ಟ್ರಾ ಇದ್ರದ್ದು ಇರುತ್ತೆ ಹೊರತು ಬೇರೆ ಈಗ ಲಾಸ್ಟ್ ರ್ಯಾಂಕ್ ಬಂದಿದ ತಕ್ಷಣ ಅವ್ರಿಗೆ ಕಡಿಮೆ ಸಂಬಳ ಬರುತ್ತೆ, ಫಸ್ಟ್ ರ್ಯಾಂಕಿಗೆ ಜಾಸ್ತಿ ಬರುತ್ತೆ, ಆ ತರ ಏನೂ ಇರಲ್ಲ. ಮತ್ತೆ ಫಸ್ಟ್ ರ್ಯಾಂಕು ಲಾಸ್ಟ್ ರ್ಯಾಂಕಿಗೆ ಏನು ಜಾಸ್ತಿ ವ್ಯತ್ಯಾಸನೂ ಇರಲ್ಲ. ಎಲ್ರು ಒಂದ್ಸತಿ ಸೆಲೆಕ್ಟ್ ಆದ್ಮೇಲೆ ಎಲ್ರು ಸಿವಿಲ್ ಸರ್ವಿಸ್ ಇದಾಗಿರ್ತಾರೆ. ಸೊ ಆ ರೀತಿ ಏನು ವ್ಯತ್ಯಾಸಗಳಿಲ್ಲ ವೇತನದಲ್ಲಿ.
ಈ ಒಂದು ಪ್ರಶ್ನೆ ಆದ ಬಳಿಕ ಮಧುಸೂದನ್ ಅವರು ಮಾತನ್ನು ಮುಂದುವರಿಸ್ತಾರೆ. ನಮ್ಮಲ್ಲಿ ಕೆ ಎ ಎಸ್ ಆದ ಬಳಿಕ ಒಂದು ಸೇವಾ ಅವಧಿ ಮುಗಿದ ಬಳಿಕ I A ಎಸ್ಗೆ ಬಡ್ತಿ ಪಡ್ಕೊಳ್ತಾರೆ ನಮ್ಮ ಕರ್ನಾಟಕದಲ್ಲಿ. ಅದೇ ರೀತಿ ಬೇರೆ ರಾಜ್ಯಗಳಲ್ಲೂ ಆ ಪರಿಸ್ಥಿತಿ ಇದೆ. ಇಲ್ಲಿ ಈಗ ನಮ್ಮ ಸಿವಿಲ್ ಸರ್ವಿಸ್ ಎಕ್ಸಾಮ್ನಲ್ಲಿ, ನಾಗರಿಕ ಸೇವಾ ಪರೀಕ್ಷೆಯಲ್ಲಿ I A S ಅಂತೂ ಟಾಪ್ ರ್ಯಾಂಕರ್ಸ್ಗೆ ಸಿಗುತ್ತೆ ಅನ್ನೋ ಥರ ಒಂದು ಆಲೋಚನೆ. ಇನ್ನು I F S, I P S, Indian postal service, Indian revenue service, railway service, ಹೀಗೆ ತುಂಬ ಇದ್ದಾವೆ. ಈಗ ನನಗೆ ಮತ್ತೆ ಮೇಲು ಹುದ್ದೆಗೆ ಬೇಕು, ಇನ್ನೂ ಹೆಚ್ಚಿನ ಸ್ಥಾನಮಾನ ಸಿಗಬೇಕನ್ನೋ ಥರ ಇದ್ದರೆ ಮತ್ತೊಮ್ಮೆ ಪರೀಕ್ಷೆ ಬರಿಬೇಕಾ ಅಥವಾ ಇದರಲ್ಲೇ ಬಡ್ತಿ ಸಿಗ್ತತಾ, ಹೇಗಂತ ಒಂದು ವಸ್ತು ಚಿತ್ರಣವನ್ನು ಹೇಳ್ಬೋದಾ?
ನಾಗರಿಕ ಪರೀಕ್ಷೆಯಲ್ಲಿ I A S ಆಡಳಿತ ಸರ್ವಿಸ್ ಮತ್ತೆ foreign service I F S ಇವೆರಡು ಸಿಕ್ಕದವರು ಸೆಲೆಕ್ಟ್ ಆದವರು ಮತ್ತೆ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶಗಳಿಲ್ಲ.
ಆಗೋದಿಲ್ಲ.
ಬರಿಬೇಕಂದ್ರೆ ಅವರು ಅದು ರಿಸೈನ್ ಮಾಡಿ ಬರಿಬೇಕಾಗುತ್ತೆ ಇವೆರಡು ಸರ್ವಿಸ್ ಅಲ್ಲಿ. ಬಟ್ ಅವರಿಗೆ revenue service, police service, postal ಬೇರೆ ಯಾವುದೇ ಆದ್ರೂನು ಆ ಲಿಸ್ಟ್ ಅಲ್ಲಿ ಅವರು ಅದ್ರಲ್ಲಿ ಇತ್ಕೊಂಡೇನೆ ಎಕ್ಸಾಮ್ ಬರಿಬಹುದು, ಆ ಅವಕಾಶ ಇದೆ. ಈಗಿರೋ ಸದ್ಯ ರೂಲ್ಸ್ ಪ್ರಕಾರ administrative service I A S ಮತ್ತೆ foreign service I F S ಇವೆರಡು ಸೆಲೆಕ್ಟ್ ಆದವರು ಅದು ಸರ್ವಿಸ್ ಅಲ್ಲಿ ಇತ್ಕೊಂಡು ಎಕ್ಸಾಮ್ ಬರೆಯೋ ಅವಕಾಶಗಳಿಲ್ಲ.
ಭಾರತದ ಎಂಬಸಿಗಳು ಯಾವ್ಯಾವ ದೇಶದಲ್ಲಿ ಇದ್ದಾವೆ ಮತ್ತೆ ಅಲ್ಲಿ ಎಂಬಸಿಗಳನ್ನ ಅನಿವಾಸಿ ಭಾರತೀಯರು ಯಾವ ಕಾರಣಕ್ಕಾಗಿ ಸಂಪರ್ಕ ಮಾಡ್ತಾರೆ?
ಈಗ ತುಂಬಾ ದೇಶಗಳಲ್ಲಿದೆ. ಈಗ ಈವನ್ ಗವರ್ಮೆಂಟ್ ಏನ್ ಹೇಳ್ತಾ ಇದೆ ಅಂದ್ರೆ ಇನ್ನ ಜಾಸ್ತಿ ಅದನ್ನ ಹೆಚ್ಚಿಸ್ಬೇಕು ಅಂತ ನೂರಕ್ಕಿಂತ ಮೇಲೆ ಇದೆ ದೇಶಗಳಲ್ಲಿ. ಸೊ ಆ ದೇಶಗಳಲ್ಲಿ ಏನಾಗುತ್ತೆ, ಇಡೀ ದೇಶದಲ್ಲಿ ಇರೋ ನಾಗರಿಕರು, ಭಾರತೀಯ ನಾಗರಿಕರ ಸಂಪರ್ಕ ಮಾಡ್ಬೇಕಂದ್ರೆ ನಮ್ದು ವೆಬ್ಸೈಟ್ ಇರುತ್ತೆ, ನಂಬರ್ ಇರುತ್ತೆ, ಎಮರ್ಜೆನ್ಸಿ ನಂಬರ್ ಇರುತ್ತೆ. ಉದಾಹರಣೆಗೆ ಯಾರ್ದಾರ್ದು ಸಾವ ಆಗಿದೆ, ಅವ್ರದ್ದು ಬಾಡಿ ವಾಪಸ್ ಕಳಿಸ್ಬೇಕು ಭಾರತಕ್ಕೆ ಅಂದಾಗ ಎಮರ್ಜೆನ್ಸಿ ನಂಬರ್ ಅದಕ್ಕೆ ಅಂತ ಒಂದು ಆಫೀಸರ್ ಇರ್ತಾರೆ. ಸೊ ಅವರು ಆ ಎಲ್ಲ ಏನು ಇರುತ್ತೆ ಪ್ರೋಸೆಸ್ ಎಲ್ಲ ಮಾಡಿ ಅದನ್ನ ಆದಷ್ಟು ಕಡಿಮೆ ಟೈಮಲ್ಲಿ ಮಾಡೋ ತರ ಮಾಡ್ಕೊಂತಾರೆ. ಯಾಕೆಂದ್ರೆ ಅವಾಗ ಅಲ್ಲಿಂದ ಲೋಕಲ್ ಸರ್ಕಾರ ಜೊತೆನೂ ನಾವು ಮಾಡ್ಬೇಕಾಗತ್ತೆ. ಸರ್ಟಿಫಿಕೇಟ್ ಇರ್ಬೋದು, ಏನಾರು ಕ್ಲಿಯರೆನ್ಸ್ ಇರ್ಬೋದು, ಅದೆಲ್ಲಾನು ಅದೆಲ್ಲಾನು ಎಂಬಸಿ ಮಾಡುತ್ತೆ. ಏನೇ ಕಷ್ಟ ಬಂದ್ರೂ ನಮ್ಮ ಎಂಬಸಿ ಕಾಂಟ್ಯಾಕ್ಟ್ ಇರುತ್ತೆ. ಎಲ್ಲ ವೆಬ್ಸೈಟ್ ಅಲ್ಲಿ email I D, phone number ಎಲ್ಲ ಇರುತ್ತೆ. ಸೊ ಅವರು ಯಾವಾಗಿದ್ರು ಫೋನ್ ಮಾಡ್ಬೋದು ಡೈರೆಕ್ಟ್ ಆಗಿ.
ತಾವು ದಕ್ಷಿಣ ಆಫ್ರಿಕಾದಲ್ಲಿ ಒಂದಷ್ಟು ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸಿದೆ ಅಂತ ಹೇಳಿ ಹೇಳಿದ್ರಿ. ದಕ್ಷಿಣ ಆಫ್ರಿಕಾ ಮತ್ತೆ ಭಾರತಕ್ಕೆ ಬಹಳ ಹಿಂದಿನಿಂದಲೂ ಕೂಡ ಒಂದಷ್ಟು ನಂಟು, ಸ್ವಾತಂತ್ರ್ಯ ಪೂರ್ವದಿಂದಲೂ ಕೂಡ ನಮ್ಮ ಭಾರತೀಯರು ಅಲ್ಲಿ ಇದ್ದಾರೆ. ಅಲ್ಲಿಯ ಅನುಭವಗಳು ಹೇಗಿತ್ತು?
ಕೆಲವು ಸತಿ ಅನ್ಸುತ್ತೆ ನಾವು ಭಾರತದಲ್ಲೇ ಇದೀವಿ ಅಂತ. ಅಷ್ಟು ಜನ ಮುಂಚೆ ಭಾರತೀಯರು ಬಂದು ಅಲ್ಲೇ ಮೂರನೇ ಪೀಳಿಗೆ, ನಾಲ್ಕನೇ ಪೀಳಿಗೆ ಭಾರತೀಯರಿದ್ದಾರೆ ಅಲ್ಲಿ. ಸೊ ಅವ್ರನ್ನೆಲ್ಲ ಮೀಟ್ ಮಾಡಿದಾಗ ಅವ್ರು ಇನ್ನ ನಾಲ್ಕನೇ ಪೀಳಿಗೆ ಆದ್ರೂ ಯಾವತ್ತೂ ಅವರು ಕೆಲವರು ಭಾರತನ ಬಂದು ವಿಸಿಟ್ ಮಾಡಿರಲ್ಲ. ಬಟ್ ಆದ್ರೂ ಅವ್ರಿಗೆ ಒಂಥರ ಸ್ಟ್ರಾಂಗ್ ಭಾರತದ ಕನೆಕ್ಷನ್ ಇದೆ, ನಾವು ಎಲ್ಲೋ ಒಂದು ಭಾರತೀಯತೆ ಇದೆ ಅನ್ನೋದೊಂದು ಇದೆ ಅವ್ರಿಗೆ. ಸೊ ಆ ರೀತಿ ಅವರು ಯಾವಾಗ್ಲೂನು ಎಂಬಸಿ ಜೊತೆ ಕಾಂಟ್ಯಾಕ್ಟ್ ಇಟ್ಕೊಂಡಿರ್ತಾರೆ. ನಾವೇನೇ ಇದು ಪ್ರೋಗ್ರಾಮ್ ಮಾಡಿದ್ರು, ಏನೇ ಇದ್ ಮಾಡಿದ್ರು ಅವ್ರು ಭಾಗವಹಿಸ್ತಾರೆ. ಆ ತರ ಅವ್ರೊಬ್ಬರೇ ಅಲ್ಲ, ಸೌತ್ ಆಫ್ರಿಕಾದವ್ರು ಬೇರೆಯವರು ಕೂಡ ಭಾರತ ಬಗ್ಗೆ ಹೆಚ್ಚು ಹೆಮ್ಮೆಯಾಗಿ ಮಾತಾಡ್ತಾರೆ. ಮುಂಚೆಯಿಂದ ಹೇಗೆ ಭಾರತದ ಮತ್ತೆ ಸೌತ್ ಆಫ್ರಿಕಾದ ಸಂಬಂಧ ಇತ್ತು, ಹೇಗೆ ಭಾರತ ಅವ್ರದ್ದು ವಿಷಯಗಳನ್ನ ಯು ಎನ್ ಅಲ್ಲಿ ಎಲ್ಲ ಮಾತಾಡಿತ್ತು ಅಂತೆಲ್ಲ ತುಂಬಾ ಮುಂಚೆಯಿಂದ ಹೆಮ್ಮೆಯಿಂದ ಮಾತಾಡ್ತಾರೆ.
ಅಲ್ಲಿ ನಿಮಗೆ ಇಷ್ಟ ಆದಂತಹ ವಿಚಾರಗಳೇನು?
ಒಂದು, ಹೇಗೆ ಭಾರತೀಯರು ಅಲ್ಲಿ ಸುಲಭವಾಗಿ ಅಡ್ಜಸ್ಟ್ ಆಗಿದ್ದಾರೆ. ಇನ್ನೊಂದು, ಮುಂಚೆ ಭಾರತೀಯ ಸರ್ಕಾರ ಮಾಡಿರೋ ಕೆಲಸಗಳಿಂದ ಹೇಗೆ ಈಗ ಪರಿಣಾಮಗಳಿದೆ, ಸೊ ಮುಂದೆ ಹೇಗೆ ಮಾಡ್ಬೇಕು, ಅದರಿಂದನೂ ಕೂಡ ನಾವು ಕಲಿಯೋದು ತುಂಬಾನೇ ಇರುತ್ತೆ. ಈಗ ಏನಾದ್ರು ನಾವು ಇದು ತಗೋಬೇಕು ಅಂದ್ರೆ ಡಿಸಿಷನ್, ಅವಾಗ ಅನ್ಸುತ್ತೆ ಓಕೆ ಹತ್ತು ವರ್ಷ ಆದ್ಮೇಲೆ ಅದ್ರದ್ದು ಏನು ಪರಿಣಾಮ ಇರ್ಬೋದು ಅನ್ನೋದು ಯೋಚನೆ ಮಾಡಿ ತಗೊಳ್ಬೇಕಾಗತ್ತೆ. ಅದು ಸೌತ್ ಆಫ್ರಿಕಾದಲ್ಲಿ ಕಲಿಯೋದಕ್ಕೆ ತುಂಬಾನೇ ಇದೆ. ಆಗ ಗಾಂಧೀಜಿ ಅವರು ಬಂದಾಗ ಮಾಡಿರೋ ಕೆಲ್ಸಗಳಿರ್ಬೋದು, ಇಲ್ಲ ಅಂದ್ರೆ ನೆಲ್ಸನ್ ಮಂಡೇಲಾ ಜೊತೆ ನಮ್ಮ ಭಾರತದ ಹೇಗೆ ಸಂಬಂಧ ಇತ್ತು, ಅದರಿಂದ ಹೇಗೆ ಪರಿಣಾಮಗಳಾಗಿದೆ. ಈ ತರ ಇದ್ದಾಗ ಏನಾಗುತ್ತೆ, ಒಂದು ವರ್ಷ ಎರಡು ವರ್ಷ ಅಲ್ಲ, ನೀವು ಪೀಳಿಗೆಗಳಾದ್ಮೇಲೆ ಕೂಡ ಅದ್ರ ಪರಿಣಾಮಗಳನ್ನ ನೋಡ್ತೀರಾ. ಸೊ ಅದು ತುಂಬಾ ಮುಖ್ಯವಾದ ನಮ್ಗೆ ಲೆಸನ್ ಆಗುತ್ತೆ ಕೆಲಸ ಮಾಡೋದಕ್ಕೂ ಕೂಡ.
ತಾವಾಗ್ಲೇ ಹೇಳಿದ್ರೆ ಅಲ್ಲಿ ಮೂರು ಮತ್ತೆ ನಾಲ್ಕನೇ ತಲೆಮಾರಿನ ಭಾರತೀಯರು ಇವತ್ತು ಕೂಡ ವಾಸವಾಗಿದ್ದಾರೆ ಅಂತ ಹೇಳಿ. ಅಲ್ಲಿಗೆ ಹೋದ್ಮೇಲೆ ಅವರ ಸಂಸ್ಕೃತಿಯಲ್ಲಿ ಏನಾದರೂ ಬದಲಾವಣೆಗಳಾಗಿದ್ದಾವ? ಅವರ ನಡವಳಿಕೆಯಲ್ಲಿ ಮತ್ತೆ ಅವರ ಜೀವನ ವಿಧಾನ ಹೇಗಿದೆ?
ಸಿಟಿಸನ್ಶಿಪ್ ಅದ್ರ ಪ್ರಕಾರ ಸೌತ್ ಆಫ್ರಿಕನ್ಸ್ ಅವರು ಅಲ್ಲಿನ ದೇಶದವರು. ಬಟ್ ಆ ಸಂಸ್ಕಾರ ಏನಿದೆ, ಸಂಸ್ಕೃತಿ ಏನಿದೆ, ಇನ್ನ ಭಾರತೀಯತೆಯನ್ನ ಉಳ್ಸ್ಕೊಂಡ್ ಬಂದಿದ್ದಾರೆ. ದೀಪಾವಳಿ ಮಾಡೋದಿರ್ಬೋದು, ಹಬ್ಬಗಳು ಮಾಡೋದಿರ್ಬೋದು, ಅದೆಲ್ಲಾನು ಅವರು ಮಾತಾಡಿದಾಗ, ಈಗ ನಾವು ಏನಾದ್ರು ಪ್ರೋಗ್ರಾಮ್ ಮಾಡಿದಾಗ ಅವರು ಬಂದು ಕಲ್ಚರಲ್ ಇದ್ರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಸೊ ಆ ಅಂಶನ ಅವರು ಉಳ್ಸ್ಕೊಂಡ್ ಬಂದಿದ್ದಾರೆ. ಅಲ್ಲಿನವ್ರು ಆಗಿದ್ರು ಅವರು ಭಾರತೀಯತೆನ ಉಳ್ಸ್ಕೊಂಡಿರೋದು ಖುಷಿ ಆಗುತ್ತೆ.
ಇವತ್ತಿಗೂ ಕೂಡ ಭಾರತೀಯತೆಯನ್ನ ಅವರು ಉಳಿಸ್ಕೊಂಡಿದ್ದಾರೆ.
ಈಗ ಯಾವುದಾದ್ರೂ ಒಂದು ದೇಶಕ್ಕೆ ನಿಮ್ಮನ್ನ ಡೆಪ್ಯೂಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳಿದಾಗ ನೀವು ಏನೇನು ತಯಾರಿ ಮಾಡ್ಕೊಂಡು ಅಲ್ಲಿಗೆ ಹೋಗ್ಬೇಕಾಗುತ್ತೆ?
ನಮ್ಗೆ ಇನ್ನೊಂದು ದೇಶಕ್ಕೆ ಕಳ್ಸಕ್ ಮುಂಚೆ ಒಂದು ಮೂರ್ನಾಲ್ಕು ತಿಂಗಳು ಟೈಮ್ ಇರುತ್ತೆ, ಹೊರಡಕ್ ಮುಂಚೆ ಗೊತ್ತಾಗುತ್ತೆ ನಮ್ಗೆ. ಸೊ ಅವಾಗ ಏನಾಗುತ್ತೆ, ಆ ದೇಶದ ಬಗ್ಗೆ ತಿಳ್ಕೊಳ್ತೀವಿ, ಹೇಗಿದೆ ನಮ್ ಸಂಬಂಧ ಆ ದೇಶದ ಜೊತೆ, ಏನಾದ್ರೂ ತೊಂದರೆಗಳಿದೆಯಾ, ಅದನ್ನ ಹೇಗೆ ಬಗೆಹರಿಸ್ಬೋದು ಅನ್ನೋದನ್ನ, ಇಲ್ಲ ಏನು ನಮ್ದು ಮುಖ್ಯವಾದ ಅಂಶಗಳಿರುತ್ತೆ ಅಲ್ಲಿ ಹೋದ್ಮೇಲೆ ಮಾಡುವಂಥದ್ದು. ಸೊ ಮೂರ್ನಾಲ್ಕು ತಿಂಗಳಲ್ಲಿ ಅದು ಪ್ರಿಪ್ರೇಷನ್ ಟೈಮ್ ಇರುತ್ತೆ. ಸೊ ಅದು ಮಾಡ್ಕೊಂಡು ನಾವು ಹೋಗ್ತೀವಿ. ಅಲ್ಲಿ ಹೋಗಿದ ತಕ್ಷಣ ನಮ್ದು ಮುಂಚೆ ಆಫೀಸರ್ ಯಾರಿರ್ತಾರೆ ಅವ್ರ ಜೊತೆ ಭೇಟಿ ಮಾಡಿ, ಅವ್ರ ಜೊತೆ ಕೂಡ ಮಾತಾಡಿ, ಮತ್ತೆ ಅಲ್ಲಿಂದ ದೇಶದವ್ರನ್ನ ಕೂಡ ಮೀಟ್ ಮಾಡಿ, ಅಷ್ಟು ಟೈಮ್ ಇರುತ್ತೆ ನಮ್ಗೆ. ಹೋಗಿದ ತಕ್ಷಣ ಸಡನ್ ಆಗಿ ಇದಿರಲ್ಲ, ಎರಡ್ ಮೂರ್ ತಿಂಗಳು ಟೈಮ್ ಅಲ್ಲಿ ಪ್ರಿಪೇರ್ ಹಾಕೊಂಡು ಹೋಗ್ಬೋದು.
ಪ್ರಾರಂಭದಲ್ಲಿ ಹೇಳಿದ್ರಿ, ತರಬೇತಿಯ ಅವಧಿಯಲ್ಲಿ ನಾವು ಯಾವ್ದಾದ್ರೂ ಒಂದು ವಿದೇಶದ ಭಾಷೆಯನ್ನ ಕಲಿಬೇಕು ಅಂತ ಹೇಳಿ. ಆದ್ರೆ ದೇಶಗಳ ಸಂಖ್ಯೆ ಜಾಸ್ತಿ ಇರುತ್ತೆ ನಿಮ್ಗೆ ಹೋಗ್ಲಿಕ್ಕೆ, ಹಾಗಾಗಿ ಒಂದು ಭಾಷೆಯನ್ನ ಕಲಿತು ಎಲ್ಲ ದೇಶಗಳಲ್ಲೂ ಕೂಡ ನಿಭಾಯಿಸ್ಲಿಕ್ಕೆ ಸಾಧ್ಯ ಆಗುತ್ತೆ.
ಹಾ, ಭಾಷೆ ಕಲಿಯೋದು ಒಂದು ಪ್ರಮುಖ ಕಾರಣ ಅಂದ್ರೆ, ಈಗ ನಂದು ಅರಬಿಕ್ ಭಾಷೆ ಕಲ್ತಿದ್ದೀನಿ. ಸೊ ನಾನು ಅರಬಿಕ್ ದೇಶದಲ್ಲಿ ಹೋದಾಗ ಆ ಭಾಷೆ ಉಪಯೋಗಿಸಿದಾಗ ಅದು ಉಪಯೋಗ ಆಗುತ್ತೆ. ಹಾಗಂತ ಬರೀ ಅರಬಿಕ್ ದೇಶದಲ್ಲೇ ಹೋಗ್ಬೇಕು ಅಂತ ಇರಲ್ಲ, ಬೇರೆ ದೇಶಕ್ಕೂ ಹೋಗ್ಬೋದು. ಎಷ್ಟೊಂದ್ ದೇಶದಲ್ಲಿ ಇಂಗ್ಲಿಷೇ ಮಾತಾಡ್ತಾರೆ, ಬೇರೆ ಭಾಷೆಯ ಅವಶ್ಯಕತೆ ಇರಲ್ಲ. ಸೊ ಆ ರೀತಿ ಏನಾಗುತ್ತೆ, ಒಂದಕ್ಕೆ ಸೀಮಿತ ಆಗ್ದಲೆ ಬೇರೆದಕ್ಕೂ ಹೋಗ್ಬೋದು.
ನೀವು ಭಾರತ ಸರ್ಕಾರದ ಉದ್ಯೋಗಿ ಆಗಿರ್ತೀರ, ಆದ್ರೆ ಕೆಲಸ ಮಾತ್ರ ವಿದೇಶದಲ್ಲಿ ಮಾಡ್ತಾ ಇರ್ತೀರ. ಈ ನಿಟ್ಟಿನಲ್ಲಿ ಅಲ್ಲಿಯ ಜೀವನ ವಿಧಾನ ಬೇರೆ ಇರುತ್ತೆ, ವೇತನಗಳಾಗ್ಬೋದು, ನಿಮಗೆ ಸಿಗ್ತಕ್ಕಂಥ ಸವಲತ್ತುಗಳಾಗ್ಬೋದು, ಅದು ಹೇಗೆ ಇರುತ್ತೆ?
ಹೇಳ್ದಂಗೆ ನಮ್ಮ ಎಂಬಸಿ ಭಾರತ ದೇಶ ಆಗಿರುತ್ತಲ್ಲಿ. ಸೊ ನಮ್ದು ವೇತನ ಎಲ್ಲ ಭಾರತದಿಂದನೇ ಬರೋದು, ಅದ್ರಲ್ಲಿ ಯಾವುದು ಆ ಥರ ವ್ಯತ್ಯಾಸ ಇರಲ್ಲ. ಅಲ್ಲಿಂದ ವೇತನ ಪ್ರಕಾರ ಫಾರಿನ್ ಅಲ್ಲಿ ಪೋಸ್ಟ್ ಆಗಿರೋದ್ರಿಂದ ಅದಕ್ಕೆ ಒಂದು ಕಾಂಪೊನೆಂಟ್ ಅಂತ ಇರುತ್ತೆ ಹೊರಗಡೆ ಇರೋದಕ್ಕೆ. ಅದು ಬಿಟ್ಟು ಬೇರೆ ಎಲ್ಲ ರೂಲ್ಸ್ ಎಲ್ಲಾನು ಸೆಂಟ್ರಲ್ ಗೌರ್ಮೆಂಟ್ ರೂಲ್ಸ್ ಸೇಮೇ ಅಪ್ಲೈ ಆಗುತ್ತೆ, ಬೇರೆ ಏನು ವ್ಯತ್ಯಾಸ ಆ ಥರ ಇರಲ್ಲ.
ಮೇಡಮ್ ಹೇಳಿ, ನಮ್ಮ ಯುವಕರು ಒಂದು ಸಾರಿ ಪ್ರಯತ್ನ ಮಾಡ್ತಾರೆ, ಎರಡು ಸಾರಿ ಮಾಡ್ತಾರೆ, ಕೆಲವೊಬ್ಬರು ನಾಲ್ಕು ಐದು ಸಾರಿ ಅಟೆಂಪ್ಟ್ ಮಾಡಿ ಪಾಸ್ ಆಗ್ತಾರೆ. ಕೆಲವೊಬ್ಬರಿಗೆ ನಿರಾಸೆ ಆಗ್ತದೆ, ಒಂದೇ ಬಾರಿಗೆ ಆಗಲಿಲ್ಲ ಅಂತಂದ್ರೆ ಕುಸಿದು ಹೋಗ್ಬಿಡ್ತಾರೆ. ನೀವು ಎರಡನೇ ಬಾರಿಗೆ ಪ್ರಯತ್ನ ಪಟ್ಟು ಯಶಸ್ವಿ ಆದ್ರಿ. ನಮ್ಮ ಯುವಕರಿಗೆ ಈ ಒಂದು ನಿಟ್ಟಿನಲ್ಲಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ? ಈ ಒಂದು ನಾಗರಿಕ ಸೇವಾ ಪರೀಕ್ಷೆಗಳನ್ನ ಯಾಕೆ ಬರಿಬೇಕು, ಕಷ್ಟ ಅಂತ ಸ್ವೀಕರಿಸೋದ್ಕಿಂತ ಹೇಗೆ ಅದನ್ನ ಸ್ವೀಕರಿಸ್ಕೊಂಡು ಪಾಸ್ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ಅನುಭವಗಳನ್ನ ಮುಂದಿಟ್ಕೊಂಡು ಹೇಳ್ಬೋದಾ?
ಮುಂಚೆ ಹೇಳ್ದಂಗೆ ಜೀವನದಲ್ಲಿ ಇದೊಂದೇ ಮುಖ್ಯವಾದ ಅಂಶ ಅಲ್ಲ. ಅಟೆಂಪ್ಟ್ಸ್ ಇದ್ರೆ, ಇಂಟ್ರೆಸ್ಟ್ ಇದ್ರೆ ಅವರು ಪ್ರಯತ್ನ ಮಾಡ್ಬೋದು. ಅಕಸ್ಮಾತ್ ಕೆಲವ್ರಿಗೆ ಎಲ್ಲ ಅಟೆಂಪ್ಟ್ಸ್ ಕೊಟ್ಟಿರ್ತಾರೆ, ಆಗಿರಲ್ಲ, ನಿರಾಸೆ ಆಗಿರ್ತಾರೆ. ನಿರಾಸೆ ಮಾಡ್ಕೊಳ್ಳೋದಕ್ಕಿಂತ ಬೇರೆ ಏನ್ ಮಾಡ್ಬೋದು ಅಂತ ಯೋಚನೆ ಮಾಡೋದು ಮುಖ್ಯ ಆಗುತ್ತೆ. ಏಕೆಂದ್ರೆ ಇದೊಂದೇ ಅಲ್ಲ, ಬೇರೆ ಜೀವನದಲ್ಲಿ ಮಾಡೋದಕ್ಕೆ ತುಂಬಾನೇ ಆಪರ್ಚುನಿಟಿಗಳಿದೆ.
ಅವೆನ್ಯೂಸ್ ಇದೆ, ಅದೆಲ್ಲ ಅವರು ಎಕ್ಸ್ಪ್ಲೋರ್ ಮಾಡಬೇಕು. ಮುಂಚೆ ತುಂಬಾ ಕಡಿಮೆ ಇರ್ತಿತ್ತು, ಈಗ ತುಂಬಾನೇ ಆಪರ್ಚುನಿಟೀಸ್ ಇದೆ. ಸೊ ಈವನ್ ಕೇಂದ್ರ ಸರ್ಕಾರನು ಹೇಳೋದು ಅದನ್ನೇ. ರೀಸೆಂಟ್ ಆಗಿ ಕೂಡ ರಿಸಲ್ಟ್ ಬಂದ್ಮೇಲೆ ಪ್ರಧಾನ ಮಂತ್ರಿ ಅವರು Twitter ಅಲ್ಲಿ ಟ್ವೀಟ್ ಮಾಡಿದ್ರು, ಆಗ್ದಲೇ ಇದ್ದವ್ರು ನಿರಾಸೆ ಆಗ್ಬೇಡಿ, ಯುವಕರಿಗೆ ಇವಾಗ ತುಂಬಾನೇ ಟೆಕ್ನಾಲಜಿಯಲ್ಲಿ ಅವಕಾಶಗಳಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆ, ತುಂಬಾನೇ ಆಪರ್ಚುನಿಟೀಸ್ ಇದೆ. ಸೊ ಅದನ್ನ ಎಕ್ಸ್ಪ್ಲೋರ್ ಮಾಡಬೇಕು. ನಿರಾಸೆ ಆಗೋದ್ರಲ್ಲಿ ಏನು ಪ್ರಯೋಜನ ಇಲ್ಲ. ಸೊ ಆ ರೀತಿ ಹುಮ್ಮಸ್ ಕಳ್ಕೊಂಡಲ್ಲೇ ಪ್ರಯತ್ನ ಮಾಡಿ ಅಂತ ಹೇಳ್ತೀನಿ.
ನಿಮ್ಮ ಈ ಒಂದು ಪರೀಕ್ಷೆಯ ಫಲಿತಾಂಶ, ಆಮೇಲೆ ನಿಮ್ಮ ಕೆಲಸವನ್ನು ನೋಡಿ ಸಹಜವಾಗಿ ತಂದೆ ತಾಯಿಗಳಿಗೆ ಪ್ರೀತಿ, ವಿಶ್ವಾಸ, ಗೌರವ, ಅಭಿಮಾನ ಇದ್ದೇ ಇರುತ್ತೆ. ಅಪ್ಪ ಅಮ್ಮಗಳನ್ನು ಹೊರಗಡೆ ದೇಶದಲ್ಲಿ ನೀವು ಕರ್ಕೊಂಡು ಹೋಗಿ ಬಂದರೆ ಅಥವಾ ಕರ್ಕೊಂಡು ಹೋಗ್ಲಿಕ್ಕೆ ಅವಕಾಶ ಇದೆಯಾ ಹೇಗೆ?
ಕರ್ಕೊಂಡು ಹೋಗ್ಬೋದು. ಇವರು ನಮ್ಮ ತಂದೆ ತಾಯಿ ಕತರಲ್ಲಿದ್ದಾಗ ಬಂದಿದ್ರು, ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮನು ಕತರಲ್ಲಿದ್ದಾಗ ಬಂದಿದ್ರು, ಸೌತ್ ಆಫ್ರಿಕಾದಲ್ಲಿದ್ದಾಗ ಬಂದಿದ್ರು. ಕರ್ಕೊಂಡು ಹೋಗೋದಕ್ಕೆ ಯಾವ ರೀತಿ ನಿಬಂಧಗಳಿಲ್ಲ, ಅಡೆತಡೆಗಳೇನಿಲ್ಲ. ನಿಮ್ಮ ಅನುಕೂಲ ಪ್ರಕಾರ ಕರ್ಕೊಂಡು ಹೋಗ್ಬೋದು. ಈಗ ಸೌತ್ ಆಫ್ರಿಕಾಗೆ ಬರಕ್ಕಾಗಿಲ್ಲ, ಯಾಕೆಂದ್ರೆ ಇದು ಕೆಲಸ ನಿಮಿತ್ತ. ನಾನ್ ಹೇಳ್ತಾ ಇರ್ತೀನಿ, ಈಗ ಬನ್ನಿ, ಸ್ವಲ್ಪ ಬದಲಾವಣೆ ಇರುತ್ತೆ ಅಂತ. ಸೊ ಅವಕಾಶಗಳು ತುಂಬಾನೇ ಇರುತ್ತೆ.
ಒಂದು ನೀವು ಐ ಎಫ್ ಎಸ್ ಸ್ವೀಕರಿಸ್ಕೊಂಡ್ಮೇಲೆ ಮತ್ತೆ ಮುಂದೆ I A S ಮಾಡಬೇಕು ಅನ್ನೋ ಥರ ಆಲೋಚನೆ ಬರಲಿಲ್ವಾ? ಇದರಲ್ಲೇ ಒಂಥರ ಸಂತೋಷವಾಗಿದ್ದೀರಾ ಹೇಗೆ?
ಇದ್ರಲ್ಲೇ ಸಂತೋಷವಾಗಿದ್ದೀನಿ. ಮುಂಚೆ ಎರಡರಲ್ಲಿ ಖುಷಿ ಇತ್ತು ನನ್ಗೆ. ಸೊ ಇದು ಸಿಕ್ತಾಗೂ ನಂಗೆ ತುಂಬಾನೇ ಖುಷಿ ಆಯ್ತು. ಈಗ ಎಂಟು ವರ್ಷ ಈ ಸರ್ವಿಸಲ್ಲಿ ಇರೋದ್ರಿಂದ ಈಗ ಮತ್ತೆ ನನ್ಗೆ ಆಪರ್ಚುನಿಟಿ ಸಿಕ್ಕರೆ ಮತ್ತೆ ನಾನು ಇದೇ ಸರ್ವಿಸ್ ತಗೊಳ್ತೀನಿ, ಮತ್ತೆ ಅಕಸ್ಮಾತ್ ಎಕ್ಸಾಮ್ ಬರ್ದಿದ್ರೆ. ಸೊ ಏಕೆಂದ್ರೆ ಕಲಿಯೋದು ತುಂಬಾನೇ ಕಲಿತೀವಿ ನಾವು, ಬೇರೆ ದೇಶದ ಜೊತೆ ನಾವು ವ್ಯವಹಾರ ಮಾಡಿದಾಗ, ಬೇರೆ ಮಂತ್ರಾಲಯಗಳ ಜೊತೆ ಡೆಲ್ಲಿಲಿ ಇದ್ ಮಾಡಿದಾಗ ತುಂಬಾನೇ ಕಲಿಯೋದಕ್ಕೆ ಆಪರ್ಚುನಿಟೀಸ್ ಇದೆ. ತುಂಬಾ ತೃಪ್ತಿಕರವಾದ ಕೆಲಸ.
ನಿಮ್ಮ ಕುಟುಂಬದ ಬಗ್ಗೆ ಹೇಳ್ಬೋದಾ?
ನಾನು ಇವಾಗ ಮದ್ವೆ ಆಗಿದೆ. ಸೊ ನನ್ನ ಹಸ್ಬೆಂಡ್ ನಾಗಾರ್ಜುನ್ ಅಂತ, ಅವ್ರು ಇಂಜಿನಿಯರಿಂಗ್ ಮಾಡಿದ್ದಾರೆ. ಸೊ ಅವರು ಕ್ವಾಲ್ಕಮ್ ಅನ್ನೋ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಬೆಂಗಳೂರಿಂದ. ಸೊ ನಮ್ಗೆ ಒಬ್ಳು ಅಕ್ಕ ಇದ್ದಾಳೆ, ಅಕ್ಕಗೆ ಇಬ್ರು ಮಕ್ಕಳು, ಮತ್ತೆ ತಂದೆ ತಾಯಿ ಊರಲ್ಲಿದ್ದಾರೆ.
ಒಟ್ಟಾರೆ ಈಗ ನಾನು ಓದಿದ್ದು, ನಾನು ಯು ಪಿ ಎಸ್ ಸಿ ಪರೀಕ್ಷೆ ಬರೆದಿದ್ದು, ಅದರಲ್ಲಿ ಉತ್ತೀರ್ಣನಾಗಿದ್ದು, ಆಮೇಲೆ ಮುಂದೆ ವಿವಿಧ ಕೆಲಸಗಳನ್ನು ನಿಭಾಯಿಸಿದ್ದು, ಇಲ್ಲಿವರೆಗೂ ಸಾಗಿ ಬಂದಿದ್ದು ತೃಪ್ತಿ ಕೊಟ್ಟಿದೆ. ಇದರಲ್ಲಿ ನಾನು ಅಂದ್ಕೊಂಡ ದಾರಿಯಲ್ಲಿ ಕ್ರಮಿಸಿದ್ದೀನಿ ಅನ್ನೋ ಥರ ಭಾವಿಸ್ಕೊಂಡಿದ್ದೀರಾ?
ತುಂಬಾನೇ ತೃಪ್ತಿ ಕೊಟ್ಟಿದೆ ನನ್ಗೆ. ಇದುವರೆಗೂ ಯಾವುದೇ ರೀತಿಯ ಬೇಸರಗಳು, ರಿಗ್ರೆಟ್ಸ್ ಅಂತಾರಲ್ಲ, ಆ ಥರ ಯಾವುದೂ ಇಲ್ಲ. ಪ್ರತಿದಿನ ಹೊಸದು ಕಲಿಯಕ್ಕೆ ಸಿಕ್ಕಿದಾಗ ನಿಮ್ಗೆ ಕೆಲ್ಸದ ಬಗ್ಗೆ ಬೇಸರ ಆಗಲ್ಲ, ಒಂಥರ ಚಾಲೆಂಜಿಂಗ್ ಅನ್ಸುತ್ತೆ ಹೊಸದ್ ಕಲಿಯೋದು. ನಾವು ಸೀನಿಯರ್ಸ್ ಬೇರೆಯವರು ಮಂತ್ರಿಗಳ ಜೊತೆ ಎಲ್ಲ ಇಂಟ್ರಾಕ್ಟ್ ಮಾಡಿದಾಗ ತುಂಬಾ ಕಲಿಯೋದಿರುತ್ತೆ. ಇದುವರೆಗೂ ತೃಪ್ತಿಕರವಾಗಿದೆ.
ಕೊನೆಯ ಪ್ರಶ್ನೆ ತಮಗೆ, ಎಷ್ಟೋ ಜನ ತುಂಬ ಪ್ರತಿಭಾವಂತರು ಎಲ್ಲೋ ಮುಗ್ಗರಿಸ್ಬಿಡ್ತಾರೆ, ನಿರಾಸೆಗೆ ಒಳಗಾಗ್ತಾರೆ. ಸಹಜವಾಗಿ ಓದಿರೋರು ತುಂಬ ಪ್ರಚಂಡರಾಗ್ಬಿಡ್ತಾರೆ, ತುಂಬ ಕೌಶಲ್ಯದಿಂದ ಬೆಳೀತಾರೆ ಅನ್ನೋ ಥರ ನಾವು ನೋಡ್ತೀವಿ. ತಾವು ಎಸ್ ಎಸ್ ಎಲ್ ಸಿಯಲ್ಲಿ, ಪಿ ಯು ಸಿಯಲ್ಲಿ, ಪದವಿಯಲ್ಲಿ ಪಡೆದ ಅಂಕಗಳನ್ನು ನಮ್ಮ ಶ್ರೋತೃಗಳಿಗೆ ಹೇಳ್ಬೋದಾ? ಕೆಲವೊಬ್ಬರದ್ದು ಆವರೇಜ್ ಮಾರ್ಕ್ಸ್ ಇರುತ್ತೆ ಅನ್ನೋ ಥರ ಅಂದವರು ಏನಪ್ಪ ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಪಾಸ್ ಆದ್ರು ಅನ್ನೋ ಥರ, ಒಳ್ಳೆ ಅಂಕಗಳನ್ನು ತೆಗೆದುಕೊಂಡಿರೋರು ಪಾಸ್ ಆಗ್ಲಿಲ್ಲ ಅನ್ನೋ ಥರ ಮಾತಾಡೋದಿದೆ. ಇಲ್ಲಿ ಅಂತಿಮವಾಗಿ ಕೆಲಸ ಮಾಡೋದು ಅವರ ಪ್ರಯತ್ನ. ಏನಂತೀರಿ?
ಅದು ತುಂಬಾನೇ ಸತ್ಯ. ನಿಮ್ದು ಏನು ಪ್ರಯತ್ನ ಇರುತ್ತೆ ಪರೀಕ್ಷೆಯಲ್ಲಿ ಅದು ಅಷ್ಟೇ ಮ್ಯಾಟರ್ ಆಗುತ್ತೆ. ಯಾಕೆಂದ್ರೆ ಏನೇ ನಿಮ್ದು ರ್ಯಾಂಕ್ ಇದ್ರು, ನಂದು S S L C marks distinction ಬಂದಿತ್ತು, ಬಟ್ ಯಾವತ್ತೂ ನಾನು ಫಸ್ಟ್ ರ್ಯಾಂಕ್, ಟೆಂತ್ ರ್ಯಾಂಕ್ ಆ ಕ್ಯಾಟಗರಿಲಿ ಯಾವತ್ತೂ ಸ್ಕೂಲಲ್ಲಿ ಬಂದಿಲ್ಲ. ಸೆಕೆಂಡ್ ಪಿ ಯು ಸಿ ಅಲ್ಲೂ ನಂದು ಅಷ್ಟೊಂದು ಚೆನ್ನಾಗಿ ಏನ್ ಬಂದಿಲ್ಲ, ಸೆವೆಂಟಿ ಪರ್ಸೆಂಟ್ ಏಯ್ಟಿ ಪರ್ಸೆಂಟ್ ಆ ಇದ್ರಲ್ಲಿ ಬಂದಿತ್ತು. ಇಂಜಿನಿಯರಿಂಗ್ ಕೂಡ ಅಷ್ಟೊಂದು ಏನು ಡಿಸ್ಟಿಂಕ್ಷನ್ ಸ್ಟೂಡೆಂಟ್ ಆ ಥರ ಏನು ಇರಲಿಲ್ಲ. ನೀವು ಫಸ್ಟ್ ರ್ಯಾಂಕ್ ಸ್ಟೂಡೆಂಟೇ ಆಗಿರ್ಬೇಕು, ಇಲ್ಲ ಗೋಲ್ಡ್ ಮೆಡಲಿಸ್ಟೇ ಆಗಿರ್ಬೇಕು ಈ ಎಕ್ಸಾಮ್ ಪಾಸ್ ಆಗೋದಕ್ಕೆ, ಆ ಥರ ಯಾವುದು ರೂಲ್ಸ್ ಇಲ್ಲ. ನೀವು ಏನು ಪರಿಶ್ರಮ ಎಕ್ಸಾಮ್ಗೆ ಅಂತ ಪಡ್ತೀರಾ ಅದು ತುಂಬಾ ಮುಖ್ಯ ಆಗುತ್ತೆ. ಆ ವರ್ಷದಲ್ಲಿ ನೀವು ಎಷ್ಟು ಟೈಮ್ ಕೊಡ್ತೀರಾ, ಎಷ್ಟು ಎಫರ್ಟ್ಸ್ ಹಾಕ್ತೀರಾ ಅದು ಮುಖ್ಯ ಆಗುತ್ತೆ. ಮುಂಚೆ ಏನು ಓದಿದ್ದೀರಾ, ಎಷ್ಟು ಓದಿದ್ದೀರಾ ಅದು ಅಷ್ಟು ಮ್ಯಾಟರ್ ಆಗಲ್ಲ.
ಬಹಳ ಚೆನ್ನಾಗಿ ವಿಚಾರಗಳನ್ನು ಹಂಚಿಕೊಂಡ್ರಿ. ನಾವು ನಿಮ್ಮನ್ನು ಸಂಪರ್ಕ ಮಾಡದಲೇ ನಿಮ್ಮ ಮನೆಗೆ ಬಂದ್ವಿ. ಮುಕ್ತವಾಗಿ ಪ್ರೀತಿಯಿಂದ ಏನೂ ಒತ್ತಡ ಇಲ್ದಲೇ ಸುಲಲಿತವಾಗಿ ಕನ್ನಡದಲ್ಲಿ ಸಂದರ್ಶನ ನೀಡಿದ್ರಿ. ಬಹಳ ಖುಷಿ ಆಯಿತು. ಇದು ನಿಮ್ಮ ವ್ಯಕ್ತಿತ್ವವನ್ನು ತೋರಿಸುತ್ತೆ. ಎಷ್ಟೋ ಜನಗಳಿಗೆ ಸಮಯ ಇದ್ರೂ ಸಮಯ ಇಲ್ಲ ಅಂತ ಹೇಳೋದಿದೆ, ಒತ್ತಡ ಇಲ್ಲದಿದ್ರೂ ಒತ್ತಡದಲ್ಲಿ ಸಿಕ್ಕಾಕೊಂಡಿದ್ವಿ ಅಂತ ಮಾತಾಡೋದಿದೆ. ಇದು ನಮ್ಮ ವ್ಯಕ್ತಿತ್ವ ಏನಂತ ತೋರಿಸ್ತಾ ಹೋಗ್ತದೆ. ತಮಗೆ ಈ ಸಂದರ್ಭದಲ್ಲಿ ಬಹಳ ಪ್ರೀತಿಯಿಂದ ಗೌರವದಿಂದ ಅಭಿನಂದನೆಗಳನ್ನು ಮತ್ತು ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀವಿ. ಧನ್ಯವಾದಗಳು. ಈ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ನಮ್ಮ ಸಾರ್ವಜನಿಕರಿಗೆ, ಯುವಕರಿಗೆ, ಪೋಷಕರಿಗೆ ಒಳ್ಳೆಯ ಸಂಗತಿಗಳನ್ನು ಹಂಚಿಕೊಂಡ್ರಿ. ಧನ್ಯವಾದಗಳು. ನಮಸ್ಕಾರಮ್ಮ.
ಧನ್ಯವಾದ.
ಕೇಳಿಗರೆ, ಇದುವರೆಗೆ ಸಕಲೇಶಪುರ ತಾಲೂಕು ಹಡ್ಲಹಳ್ಳಿಯ ಶ್ರುತಿ ಪುರುಷೋತ್ತಮ್ ಐ ಎಫ್ ಎಸ್ ಮಾಡಿಕೊಂಡು ಎರಡ್ ಸಾವಿರದ ಹದಿನಾರರಲ್ಲಿ ನಿಮ್ಮೊಡನೆ ತುಂಬಾ ಚೆನ್ನಾಗಿ ವಿಚಾರಗಳನ್ನು ಹಂಚಿಕೊಂಡ್ರು. ಈ ಸಂಗತಿಗಳು ಎಲ್ಲರಿಗೂ ಪ್ರೇರಣಾದಾಯಕವಾಗ್ತದಂತ ಅನ್ಕೊಂಡು ನಾವು ಭಾವಿಸಿಕೊಂಡಿದ್ದೀವಿ.
ಇವರನ್ನ ಸಂದರ್ಶಿಸಿದವರು ವಿಜಯ್ ಅಂಗಡಿ ಹಾಗೂ ವಿ ಮಧುಸೂದನ್.